ವೀಕ್ಷಕರೇ ನಮಸ್ಕಾರ. ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತ ಚಂದನ ಮಂಥನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯದ ವಸ್ತು ಸ್ಕಿಲ್ ಇಂಡಿಯಾ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ನ್ಯಾಷನಲ್ ಸ್ಕಿಲ್ ಟ್ರೈನಿಂಗ್ ಪಾರ್ಟ್ನರ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿರುವ ಡಾಕ್ಟರ್ ಗಿರಿರಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್, ಧನ್ಯವಾದ.
ಈ ಸ್ಕಿಲ್ ಇಂಡಿಯಾ ಅನ್ನೋದು ಭಾರತದ ಒಂದು ಪ್ರಮುಖ ಯೋಜನೆ, ಅದರಲ್ಲೂ ಕೇಂದ್ರ ಸರ್ಕಾರ ತಂದಿರುವಂಥ ಪ್ರಮುಖ ಯೋಜನೆ. ಈ ಸ್ಕಿಲ್ ಇಂಡಿಯಾ ತಂದಿರೋ ಉದ್ದೇಶ ಏನು, ಹಾಗೆ ಈ ಸ್ಕಿಲ್ ಇಂಡಿಯಾ ಅಂದ್ರೇನು ಮೊದಲು ವಿವರಿಸ್ಬೋದಾ ಅಂತ.
ಭಾರತ ಸರ್ಕಾರದ ಒಂದು ಮಹತ್ತರವಾದ ಯೋಜನೆ ಅಂತ ಸಂಕ್ಷಿಪ್ತದಲ್ಲಿ ನಾನು ಹೇಳಿದ್ರೆ ಅಷ್ಟೇ ಕಡಿಮೆ ಆಗಲ್ಲ ಮೇಡಮ್. ಸ್ಕಿಲ್ ಇಂಡಿಯಾ ಅನ್ನೋದು ಒಂದು ಬೃಹದಾಕಾರದ ಒಂದು ಬೆಳೆದಂಥ ಒಂದು ದೊಡ್ಡ ಮರ ಅಂತ ಹೇಳ್ಬೋದು. ಯಾಕಂದರೆ ಎರಡು ಸಾವಿರದ ಹದಿನೈದರಲ್ಲಿ ಜುಲೈ ಹದಿನೈದರಲ್ಲಿ ಎಮ್ ಎಸ್ ಡಿ ಅಂದರೆ Ministry of Skill Development and Entrepreneurship ಹಾಗೂ ಕೇಂದ್ರ ಸರ್ಕಾರದ ಒಂದು ಅಡಿಯಲ್ಲಿ ಸ್ಕಿಲ್ ಇಂಡಿಯಾವನ್ನು ಒಂದು ಲಾಂಚ್ ಮಾಡಿದಾಗ ಇದು ಏನು ಅಂತ ಎಲ್ರಿಗೂ ಕ್ವಶನ್ ಇತ್ತು. ಆದರೆ ಇದರ ಮುಖೇನ ಮುಖ್ಯವಾದ ಕಾರಣ ಏನಿತ್ತಂದರೆ, ನಮ್ಮ ದೇಶದಲ್ಲಿ ಇರುವಂಥ ಯುವಕರು ಅಂದರೆ sixty five percent young generation ಇದೆ, ಅವರ ಮುಂದಿನ ಅವರ ಭವಿಷ್ಯ ಹೇಗೆ, ಅವ್ರು ಯಾವ ರೀತಿ ನಡ್ಕೋಬೇಕು, ಅವರ ಮಾಡಬೇಕಾದ ಕಾರ್ಯ ಯಾವುದಿದೆ, ಅಂದರೆ ಕೇವಲ ಕಲಿಕೆ ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಬೇಕಾಗುವಂಥ ಕೌಶಲ್ಯ ಏನು ಅಂತ ಇವುಗಳ ಎಲ್ಲ ದೂರದೃಷ್ಟಿಗಳನ್ನು ನೋಡಿಕೊಂಡಾಗ ಕೇಂದ್ರ ಸರ್ಕಾರ ಈ ಸ್ಕಿಲ್ ಇಂಡಿಯಾವನ್ನು ನಿರೂಪಿಸಿದೆ. ಈ ಸ್ಕಿಲ್ ಇಂಡಿಯಾ ಕೇವಲ ಹೆಸರಿಗೆ ಅಂತ ಅಷ್ಟೇ ಅಲ್ಲ, ಇದುವರೆಗೆ ಬಹಳಷ್ಟು ಯುವಕರಿಗೆ, ಯುವತಿಯರಿಗೆ, ರೈತರಿಗೂ ಕೂಡ ಒಂದು ಉಪಯೋಗವಾಗುವಂಥ ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ನಾನು ಇವತ್ತು ಇವು ಹೇಳ್ಬೋದು ಮೇಡಮ್.
ಸೊ ಸ್ಕಿಲ್ ಇಂಡಿಯಾ ನೀವು ಹೇಳ್ದಾಗೆ ಟ್ರೈನಿಂಗ್ ಕೊಡೋದು, ಹಾಗೆ ಯುವಕರನ್ನ ಪ್ರೇರೇಪಣೆ ಕೊಡುವಂಥ ಒಂದು ಯೋಜನೆ, ಹೌದು. ಬಟ್ ಆದರೆ ಈ ಯೋಜನೆ ತರೋದ್ರ ಹಿಂದಿನ ಉದ್ದೇಶ ಏನು, ಅಂದರೆ ಯಾತಕ್ಕಾಗಿ ತಂದರು ಅನ್ನೋದು ಕೂಡ ಬೇಕಾಗುತ್ತೆ.
ಹೌದು, ಇದು ಸ್ಕಿಲ್ ಇಂಡಿಯಾ ನಿರೂಪಿಸಿ ಅಂದರೆ ಈ ಒಂದು ಯೋಜನೆ ತರೋಕ್ಕಿಂತ ಮುಂಚೆ ನಮ್ಮ ದೇಶದ ಒಂದು ವಸ್ತುಸ್ಥಿತಿಯನ್ನು ನಿಮ್ಮ ಮುಂದೆ ನಾನು ಇಡೋಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ನಮ್ಮ ದೇಶದಲ್ಲಿ ಎಲ್ಲರೂ ಎಲ್ಲ ಕಾರ್ಯದಲ್ಲೂ ಕಾರ್ಯಕರ್ತರಾಗಿದ್ದಾರೆ. ಅಂದರೆ ಉದಾಹರಣೆಗಾಗಿ ನಾವು ಬಡಿಗನ ಹತ್ರ ಹೋದರೆ ಅವನು ಕಾರ್ಪೆಂಟ್ರ್ ಕೆಲಸ ಚೆನ್ನಾಗಿ ಮಾಡ್ತಾನೆ, ಒಬ್ಬ ಕುಂಬಾರನ ಹತ್ರ ಹೋದರೆ ಗಡಿಗೆ ತಯಾರು ಚೆನ್ನಾಗಿ ಮಾಡ್ತಾನೆ. ಅಂದರೆ ಎಲ್ಲ ಕೆಲಸದಲ್ಲೂ ನಿಶಿಮ್ರು ನಾವು. ಆದರೆ ಆ ಯಾವ ಕೆಲಸದಲ್ಲಿ ಕೆಲಸ ಮಾಡಬೇಕು, ಅದಕ್ಕೇನಾದರೂ ನಾವು ಸರ್ಟಿಫಿಕೇಟ್ ಇದೆಯಾ ಅಥವಾ ನಾವು ಹೇಗೆ ರೆಕಗ್ನೈಸ್ ಮಾಡ್ಕೋಬೇಕು ಅನ್ನುವಂಥ ಒಂದು ವಿಷಯ ಬಂದಾಗ ಅದು ನಮ್ಗೆ ಗೊತ್ತಿರಲಿಲ್ಲ. ಅಂದರೆ ಯಾವ ಕೆಲಸ ನಾವು ಮಾಡ್ತಾ ಇದ್ದೀವಿ, ಆ ಕೆಲಸದಿಂದ ಹೇಗೆ ನಾವು ಮುಂದುವರಿಬೇಕು, ಹೇಗೆ ನಮಗೆ ಪ್ರೋತ್ಸಾಹ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಯೋಜನೆಗಳ ಒಂದು ಕರಿಕ್ಯುಲಮನ್ನು ಈ ಸ್ಕಿಲ್ ಇಂಡಿಯಾ ಮೂಲಕ ಹಾಕಿದ್ದಾರೆ. ಅಂದರೆ ಪ್ರತಿಯೊಂದು ಯುವಕ ತನ್ನಲ್ಲಿರುವಂಥ ಕಲಿಕೆ ಕಲಿಕೆಯನ್ನು ತೆಗೆದುಕೊಂಡು ಇಲ್ಲಿ ಹೋಗಿ ಟ್ರೈನಿಂಗ್ ತೊಗೊಂಡಾಗ ಆ ಟ್ರೈನಿಂಗ್ ಮೂಲಕ ಅವನಿಗೆ ಟ್ರೈನಿಂಗಲ್ಲಿ ಕಮ್ಯುನಿಕೇಷನ್ ಇರುತ್ತೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಇರುತ್ತೆ, ಹಾಗೂ ಅವನು ಯಾವ ಡೊಮೇನ್ ಕಲಿತಾ ಇದ್ದಾನೋ ಆ ಡೊಮೇನ್ ಮೂಲಕ ಅವನಿಗೆ ಸರ್ಟಿಫಿಕೇಟ್ ಕೂಡ ಮಾಡ್ತಾರೆ. ಇದು ಇಷ್ಟಕ್ಕೆ ಸೀಮಿತ ಇಲ್ಲ ಮೇಡಮ್. ಸರ್ಟಿಫಿಕೇಟ್ ಆದಮೇಲೆ ಅವನಿಗೆ ಉದ್ಯೋಗ ಅವಕಾಶಗಳಿವೆ. ಉದ್ಯೋಗಕ್ಕೆ ಹೋಗಬೇಕಾದ್ರೂ ಅವನಿಗೆ ಎಲ್ಲೂ ಹೋದ್ರೂ ಆ ಸರ್ಟಿಫಿಕೇಟ್ ಮೂಲಕ ಉದ್ಯೋಗ ಸಿಗುವಂಥ ಒಂದು ಅವಕಾಶ ಇದೆ. ಅದರ ಜೊತೆ ಸ್ವಂತ ಉದ್ಯೋಗಕ್ಕೂ ಕೂಡ ಹೋಗುವಂಥ ವ್ಯವಸ್ಥೆ ಇದೆ. ಅಂದರೆ ಒಂದು ಎಲ್ಲ ರೀತಿಯ ಒಂದು ಕಾಂಪೋನೆಂಟನ್ನು ಇಲ್ಲಿ ಜೋಡಿಸ್ತಾ ಹೋದಾಗ ಆ ಯುವಕರಲ್ಲಿ ಬರುವಂಥ ಒಂದು ಭರವಸೆ ಮತ್ತು ಅವನಿಗೆ ಬೇಕಾಗುವಂಥ ಒಂದು ಹುಮ್ಮಸ್ಸು ಏನಿದೆ, ಕೆಲಸ ಮಾಡೋಕ್ಕೆ ಹೋಗೋಕ್ಕೆ ಅವನಿಗೆ ಬೇಕಾಗೋ ತಯಾರಿ ಏನಿದೆಯಲ್ಲ, ಆ ತಯಾರಿ ಎಲ್ಲ ನಮ್ಮ ಸ್ಕಿಲ್ ಇಂಡಿಯಾ ಮೂಲಕ ಅವನಿಗೆ ಸಿಗ್ತಾ ಇದೆ.
ಓಕೆ, ಬೀಯಿಂಗ್ ಅ ಟ್ರೈನರ್ ನೀವು ಕೂಡ ಸೊ ಏನೆಲ್ಲ ಟ್ರೈನಿಂಗನ್ನು ಕೊಡ್ತೀರಾ? ನೀವು ರೈತರನ್ನು ಕೂಡ ಇನ್ಕ್ಲೂಡ್ ಮಾಡ್ತಾ ಹೇಳಿದ್ರಿ. ಸೊ ಏನೆಲ್ಲ ಟ್ರೈನಿಂಗನ್ನು ಕೊಡ್ತೀರಾ, ಯಾವುದಾದ್ರೂ ಸ್ಟೆಪ್ಸ್ಗಳಿದೆ ಹೇಗೆ ಅಂತ ಹೇಳಿ?
ಇಲ್ಲಿ ಹೇಗಿದೆ ಮೇಡಮ್, ಸ್ಕಿಲ್ ಇಂಡಿಯಾದಲ್ಲಿ ಜಾಸ್ತಿಯಾಗಿ ನಾವು ನೋಡಿದಾಗ ನಮ್ಮಲ್ಲೇ ಹೆಚ್ಚು ಕಲಿತವರು ತಮ್ಮ ತಮ್ಮ ಒಂದು ವೃತ್ತಿಯಲ್ಲಿ ತಮ್ಮ ಜೀವನದಲ್ಲಿ ಮಹದಾ ಬೃಹದಾಕಾರದಾಗಿ ಬೆಳೆದಿದ್ದಾರೆ. ಆದರೆ ಕೆಲವು ಯುವಕರು ತಮ್ಮಲ್ಲೇ ಪ್ರತಿಭೆ ಇದೆ, ಆದರೆ ಆ ಕಲಿಕೆಗಳಿಗೆ ಅವರು ಸರಿ ಹೋಗಲಿಲ್ಲ. ಅಂಥ ಡ್ರಾಪ್ಔಟ್ ಯುವಕರನ್ನು ಇಲ್ಲಿ ನಮ್ಮ ಸ್ಕಿಲ್ ಇಂಡಿಯಾ ಮೂಲಕ ಅವರಿಗೆ ಟ್ರೈನ್ ಮಾಡೋದಾಗಲಿ, ಅವರಿಗೆ ಟ್ರೈನ್ ಮಾಡಿ ಅವರಿಗೆ ಸ್ವಂತ ಉದ್ಯೋಗ ಕೊಡುವಾಗಲಿ ಕೆಲಸ ಇರೋದ್ರಿಂದ ಅವರಿಗೆ ಒಂದು ಒಳ್ಳೆಯ ಅವಕಾಶಗಳನ್ನು ಕೊಡುವಂಥ ಕೆಲಸ ಇಲ್ಲಿ ಆಗಿದೆ. ಉದಾಹರಣೆಗಾಗಿ ಇಲ್ಲಿ ಬ್ಯೂಟಿ ಆ್ಯಂಡ್ ವೆಲ್ನೆಸ್ಸು ಇರ್ಬೋದು, ಅಥವಾ ಕಮ್ಯುನಿಕೇಷನ್ ಸ್ಕಿಲ್ ಇರ್ಬೋದು, ಅಂದರೆ ಮೀಡಿಯಾ ಆ್ಯಂಡ್ ಎಂಟರ್ಟೈನ್ಮೆಂಟ್ ಇರ್ಬೋದು, ಅಥವಾ ನೀವು ಯಾವುದಾದ್ರೂ ತಾಂತ್ರಿಕ ಯಾವುದಾದ್ರೂ ಟ್ರೈನಿಂಗ್ ತೊಗೋಬೇಕಾದ್ರೆ ಕಂಪ್ಯೂಟರ್ ಟ್ರೈನಿಂಗ್ ಇರ್ಬೋದು. ಅಂದರೆ ಎಲ್ಲ ರೀತಿಯ ಟ್ರೈನಿಂಗ್ಗಳು ಕೂಡ ಇಲ್ಲಿ ನಮಗೆ ಅವೈಲಿ ಅವೈಲೇಬಲ್ ಇದೆ. ಈ ಟ್ರೈನಿಂಗ್ಗಳನ್ನ ತೆಗೆದುಕೊಂಡು ಆ ಯುವಕರು ತಮ್ಮ ಇಚ್ಛೆಗೆ ಅನುಸಾರವಾಗಿ ಆ ಟ್ರೈನಿಂಗನ್ನು ಪಡೆದು ಮುಂದುವರಿಯುವಂಥ ಒಂದು ಅವಕಾಶ ಇಲ್ಲಿದೆ.
ಸೊ ಒಂದು ಟ್ರೈನಿಂಗ್ನಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಬಿಟ್ಟರೆ ಈ ಸ್ಕಿಲ್ ಇಂಡಿಯಾ ತಂದಿರೋದು ಹಲವಾರು ವರ್ಷಗಳಾಗೋಗ್ಬಿಟ್ಟಿದೆ ಹಾಂ ಆಲ್ರೆಡಿ. ಸೊ ಇಷ್ಟು ವರ್ಷ ನೋಡಿದ್ರೆ ಈ ಸ್ಕಿಲ್ ಇಂಡಿಯಾ ಎಷ್ಟರ ಮಟ್ಟಿಗೆ ಒಂದು ಡೆವಲಪ್ ಆಗಿದೆ, ನೀವು ನೋಡಿದಂತೆ ಎಷ್ಟು ಯುವಕರು ಉತ್ಸಾಹವನ್ನು ತೋರಿಸಿದ್ದಾರೆ ಅಂತ ಹೇಳಿ?
ಓಕೆ, ಇದಕ್ಕೂ ಕೂಡ ಒಂದು ಉದಾಹರಣೆ ಕೊಟ್ಟೇ ಹೇಳಬೇಕಾಗತ್ತೆ ಮೇಡಮ್. ಯಾಕಂದರೆ ನಮ್ಮ ದೇಶದ ಟೋಟಲ್ ಸರ್ವೆ ನೋಡಿದಾಗ ನಮ್ಮಲ್ಲಿ ಸ್ಕಿಲ್ ಎಷ್ಟು ಮುಖ್ಯ ಇದೆಯೋ ಅಷ್ಟೇ ಸ್ಕಿಲ್ ವರ್ಕ್ ಫೋರ್ಸು ಬಹಳ ಮುಖ್ಯ ಇರುತ್ತೆ. ಆ ಸ್ಕಿಲ್ ವರ್ಕ್ ಫೋರ್ಸಕ್ಕೆ ಒಂದು ಸರ್ಟಿಫಿಕೇಟ್ ಕೊಡುವಂಥ ಒಂದು ಕ್ಯಾಲ್ಕುಲೇಷನ್ ಮಾಡಿದಾಗ ನಮ್ಮಲ್ಲೇ ಅತೀವ ಕಡಿಮೆ ಸ್ಕಿಲ್ ಸರ್ಟಿಫಿಕೇಷನ್ ಯುವಕರು ಇದ್ದಾರೆ. ಅದೇ ಬೇರೆ ದೇಶಗಳನ್ನು ನಾವು ಹೊಗಳ್ತೀವಿ, ಅಲ್ಲಿ ನೋಡಿದಾಗ ಅಲ್ಲಿ ಇರುವಂಥ ವರ್ಕ್ ಫೋರ್ಸು ನಮ್ಮ ವರ್ಕ್ ಫೋರ್ಸ್ಗೆ ಬಹಳ ವಿಭಿನ್ನ. ನಮ್ಮಲ್ಲೇ ಜಾಸ್ತಿ ಕೆಲಸ ಮಾಡ್ತಾರೆ, ಆದರೆ ಯಾವ ಕೆಲಸ ಯಾವ ರೀತಿ ಮಾಡಬೇಕು, ಇಫೆಕ್ಟಿವ್ ಆಗಿ ಹೇಗೆ ಮಾಡಬೇಕು, ಆದರೆ ಅದನ್ನು ಯಾವ ರೀತಿ ಡೆವಲಪ್ ಮಾಡಬೇಕನ್ನುವಂಥ ವಿಚಾರದ ಬಂದಾಗ ಆ ಒಂದು ನಾಲೆಜ್ ನಮ್ಮಲ್ಲಿ ಇರಲಿಲ್ಲ. ಆ ಎಲ್ಲ ವಿಚಾರಗಳನ್ನು ನೋಡಿಕೊಂಡಾಗ ಕರಿಕ್ಯುಲಮ್ಗಳನ್ನು ಸೆಟ್ ಮಾಡಿ national skill qualification framework ಅಡಿಯಲ್ಲಿ ಪ್ರತಿಯೊಂದು ಜಾಬ್ ರೋಲ್ಗಳಿಗೆ ಬೇಕಾಗುವಂಥ ಒಂದು ಕರಿಕ್ಯುಲಮನ್ನು ಸೆಟ್ ಮಾಡಿ ಆ ಯುವಕರಿಗೆ ತಿಳಿಸುವಂಥ ಕೆಲಸ ಆಯಿತು. ಅವಾಗೇನಾಯ್ತು ಅಂದರೆ ಪ್ರತಿಯೊಂದು ಯೋಜನೆಗಳು ಆ ಒಂದು ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಒಂದು ಕೆಲಸಗಳನ್ನು ಕೊಡುತ್ತಾ ಬಂತು. ಉದಾಹರಣೆಗಾಗಿ ನಾವು ಪ್ಲಂಬರ್ಗಳನ್ನ ತಗೋಬೋದು ಮೇಡಮ್. ನಮ್ಮ ದೇಶದ ಪ್ಲಂಬರ್ಗಳನ್ನ ನೋಡಿದಾಗ ಆ ಪ್ಲಂಬರ್ಗೆ ಅದೇ ಬೇರೆ ವಿದೇಶದ ಪ್ಲಂಬರ್ಗಳನ್ನ ನೋಡಿದಾಗ ಅವರಲ್ಲಿರುವಂಥ ಒಂದು ಆ್ಯಕ್ಟಿವಿಟೀಸ್, ಅವು ಸ್ಕಿಲ್ಲನ್ನು ತೆಗೆದುಕೊಂಡಾಗ ಅದನ್ನು ಪರ್ಟಿಕ್ಯುಲರ್ ಕೆಲಸ ಮಾಡ್ತಾರೆ. ನಮ್ಮಲ್ಲೇ ಸುತ್ತಿಗೆ ಹಾಗೂ ಪ್ಲಯರ್ಗಳಿಂದ ಕೆಲಸ ಮಾಡಿದ್ರೆ ಅವರು ಎಲ್ಲ ಒಂದು ಟೆಕ್ನಿಕಲ್ ವಸ್ತುಗಳಿಂದ ಕೆಲಸ ಮಾಡ್ತಾರೆ. ಅಂದರೆ ಡಿಫ್ರೆನ್ಸ್ ಏನಿದೆ ಅದನ್ನು ನೋಡಿಕೊಂಡು ಕರಿಕ್ಯುಲಮ್ನ ಸೆಟ್ ಮಾಡಿ ಸ್ಕಿಲ್ ಇಂಡಿಯಾದಲ್ಲಿ ಅವರನ್ನು ಪರಿಣಿತರಾಗಿ ಮಾಡುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ.
ಓಕೆ, ನೀವು ಹೇಳ್ದ ಹಾಗೆ ಈ ಪರಿಣಿತಿ ಅನ್ನೋದನ್ನು ನೋಡಿದ್ರೆ ಆಲ್ರೆಡಿ ನೀವು ಹೇಳ್ತಾ ಇದ್ರಿ ಡ್ರಾಪ್ಔಟ್ ಕೂಡ ಆಗಿರುವಂಥ ಸ್ಟೂಡೆಂಟ್ಸ್ಗಳನ್ನು ಅಂಥವ್ರನ್ನ ಕರ್ಕೊಂಡು ಬಂದು ನಾವು ಟ್ರೈನಿಂಗನ್ನು ಕೊಡ್ತೀವಿ ಅಂತ. ಸೊ ಭಾರತದಲ್ಲಿ ನಾವು ನೋಡಿದ ಹಾಗೆ ಎಷ್ಟು ಜನ ಡ್ರಾಪ್ಔಟ್ಸ್ಗಳಿದ್ದಾರೆ, ಎಷ್ಟು ಜನ ಬರ್ತಾ ಇದ್ದಾರೆ ಈ ಸ್ಕಿಲ್ ಇಂಡಿಯಾ ಯೋಜನೆ ತಂದಾಗಿಂದಲೂ ಅಂತ ಹೇಳಿ?
ನಮ್ಮ ದೇಶದಲ್ಲಿ ಯುವಕ ಪ್ರಧಾನ ದೇಶ ಅಂತ ನಾವು ಹೇಳ್ಬೋದು ಮೇಡಮ್. ಯಾಕಂದರೆ ಇವತ್ತು sixty five percent young generation ನಮ್ಮಲ್ಲೇ ಇದೆ. ಆದರೆ ಆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಯಂಗ್ ಜನ್ರೇಷನಲ್ಲಿ ತಮ್ಮಲ್ಲೇ ಇರುವಂಥ ಆತ್ಮವಿಶ್ವಾಸ, ಮಾಡಬೇಕಾಗಿರೋ ಕೆಲಸ ಮತ್ತು ಮುಂದೆ ಹೋಗಬೇಕಾಗಿರುವಂಥ ಗತಿಶಕ್ತಿಗೆ ಅವರ ಪೂರಕವಾಗಿ ಮುಂದೆ ಹೋಗಬೇಕಾದ್ರೆ ಯಾವ ರೀತಿ ಹೋಗ್ಬೇಕನ್ನುವಂಥ ಕ್ವಶನ್ ಇದ್ದಾಗ ಈ ಒಂದು ಸ್ಕಿಲ್ ಇಂಡಿಯಾ ಮಾಧ್ಯಮದಲ್ಲಿ ಅವರಿಗೆ ಬಹಳಷ್ಟು ಅವಕಾಶಗಳು ಸಿಕ್ಕಿವೆ. ಯಾಕಂದರೆ ಪ್ರತಿಯೊಂದು ಡೊಮೇನಲ್ಲಿ ಅಂದರೆ ಜಾಬ್ ರೋಲ್ಗಳನ್ನ ಏನು ಹೇಳ್ದಲ್ಲ ಮೇಡಮ್, ಅವರು ಒಂದು ಯಾವುದಾದ್ರೂ ಸ್ಕಿಲ್ ಸೆಂಟ್ರಿಗೆ, ಸ್ಕಿಲ್ ಇಂಡಿಯಾ ಸೆಂಟ್ರಿಗೆ ಹೋದಾಗ ಅವರಿಗೆ ಯಾವ ಜಾಬ್ ರೋಲ್ ಬೇಕೋ ಆ ಜಾಬ್ ರೋಲನ್ನು ತೆಗೆದುಕೊಂಡು ಮುಂದುವರಿಯೋಕ್ಕೆ ಒಂದು ಅವಕಾಶ ಅವ್ರಿಗೆ ಸಿಗುತ್ತೆ. ಆ ಒಂದು ನಿಟ್ಟಿನಿಂದ ಯುವಕರು ಮುಂದುವರಿಯೋಕ್ಕೆ ಒಂದು ಅವಕಾಶ ಇರುತ್ತೆ ಅಂತ ಒಂದು ಆ ಅವಕಾಶವನ್ನು ಇಲ್ಲಿ ಸ್ಕಿಲ್ ಇಂಡಿಯಾ ಮೂಲಕ ಕೊಟ್ಟಿದ್ದಾರೆ.
ಓಕೆ, ಎಷ್ಟು ಯುವಕರಿಗೆ ಈವರೆಗೆ ಈ ಸ್ಕಿಲ್ ಇಂಡಿಯಾ ಮೂಲಕ ಏನಾದರೂ ಕೆಲಸ ಒಂದೇನಾದರೂ ಲೆಕ್ಕಾಚಾರಗಳಿದ್ದಾವ, ಸ್ಟ್ಯಾಟ್ಸ್ ಏನಾದರೂ ಸಿಗ್ಬೋದಾ ಅಂತ ಹೇಳಿ?
ಇದೆ ಮೇಡಮ್. ಅಂದರೆ ಹೆಂಗಿದೆ, ಪ್ರತಿ ವರ್ಷವೂ ಒಂದಂದರೆ ನಾವು ಈಗ ಟ್ರೈನಿಂಗ್ ಪಾರ್ಟ್ನರ್ ಆಗಿ, ನಾವು ಟ್ರೈನಿಂಗ್ ಪ್ರೊವೈಡರ್ ಆಗಿ ಕೆಲಸ ಮಾಡುವಾಗ ದೇಶದ ಪ್ರತಿ ಮೂಲೆಯಲ್ಲೂ ಟ್ರೈನಿಂಗ್ ಪ್ರೊವೈಡರ್ಗಳಿರ್ತಾರೆ. ಆ ಟ್ರೈನಿಂಗ್ ಪ್ರೊವೈಡರ್ಗಳಿಗೆ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಒಂದು ಟಾರ್ಗೆಟ್ ಅಂತ ಕೊಡ್ತಾರೆ. ಅಂದರೆ ನೀವು ನಿಮ್ಮ ಜಿಲ್ಲೆಯಲ್ಲಿ ಇಷ್ಟು ಯುವಕರಿಗೆ ನೀವು ಟ್ರೈನ್ ಮಾಡ್ಬೋದು. ಉದಾಹರಣೆಗೆ ಒಂದು ಟೂ ಫಾರ್ಟಿ ಟಾರ್ಗೆಟ್ ಅಂತ ಕೊಡ್ತಾರೆ. ಆ ಟೂ ಫಾರ್ಟಿಯಲ್ಲಿ ನಾವು ಒಂದು ಜಾಬ್ ರೋಲ್ ಅಂತ ಸೆಟ್ ಮಾಡ್ತೀವಿ. ಉದಾಹರಣೆಗೆ ಸರ್ಕಾರವೂ ಕೂಡ ಜಾಬ್ ರೋಲನ್ನು ಸೆಟ್ ಮಾಡುತ್ತೆ, ಅಥವಾ ಆ ಜಾಬ್ ರೋಲನ್ನು ನಾವು ಚೂಸ್ ಮಾಡಿ ತೊಗೋಬೋದು. ಆ ಜಾಬ್ ರೋಲನ್ನೇ ಸೆಟ್ ಮಾಡಿದಾಗ ಆ ಟೂ ಫಾರ್ಟಿ ಟಾರ್ಗೆಟ್ ನಮಗೆ ಬಂದಾಗ ಆ ಟಾರ್ಗೆಟನ್ನು ಆ ಹುಡುಗರಿಗೆ ನಾವು ಮೂವತ್ತು ಅಥವಾ ನಲ್ವತ್ತೈದರದ್ದು ಬ್ಯಾಚ್ ಮಾಡಿ ಆ ಹುಡುಗರಿಗೆ ಕಲಿಸಿ, ಅಲ್ಲಿ ಕೇವಲ ಸ್ಕಿಲ್ ಅಷ್ಟೇ ಅಂತಲ್ಲ, ಕಮ್ಯುನಿಕೇಷನ್ನು ಬಂತು, ಬಾಡಿ ಲ್ಯಾಂಗ್ವೇಜು ಬಂತು, ಕಂಪ್ಯೂಟರ್ ಡಿಜಿಟಲ್ ಲಿಟ್ರಸಿನೂ ಬಂತು. ಅಂದರೆ ಓವರಾಲ್ ಆ ಹುಡುಗನಿಗೆ ತಯಾರು ಮಾಡಿ ಅವನಿಗೆ ಅವನಲ್ಲಿರುವಂಥ ಕೆಲಸಕ್ಕೆ ಹುಮ್ಮಸ್ ಕೊಡುವಂಥ ಕೆಲಸ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಆಗುತ್ತೆ. ಇದು ಶಾರ್ಟ್ ಟರ್ಮ್ ಟ್ರೈನಿಂಗ್ ಮೇಡಮ್, ಮೂರು ತಿಂಗಳದ್ದು ಟ್ರೈನಿಂಗ್ ಇರುತ್ತೆ. ಅದೇ ಮೂರು ತಿಂಗಳು ಟ್ರೈನಿಂಗ್ ತೊಗೊಂಡು ಆ ಹುಡುಗನಲ್ಲಿ ಏನಾದರೂ ಕಾನ್ಫಿಡೆನ್ಸ್ ಬಂದರೆ, ಹೌದು ಇದನ್ನು ಇನ್ನೂ ಹೆಚ್ಚಿನ ಮೂಲಕ ಮಾಡ್ಬೋದು, ಯಾವ ರೀತಿ ಹೋಗ್ಬೋದು ಅಂತ ಅವ್ನ ಅವನ ಮೈಂಡಲ್ಲಿ ಬಂದಾಗ ಅದಕ್ಕೂ ಇನ್ನೂ ಕೂಡ ಹೆಚ್ಚಿನ ಒಂದು ಪ್ರೋಗ್ರಾಮ್ ಅಂದರೆ ಬೇರೆ ಲಾಂಗ್ ಟರ್ಮ್ ಟ್ರೈನಿಂಗ್ಸ್ಗಳು ಇರ್ತವೆ, ಅಲ್ಲೂ ಕೂಡ ಅವರು ಹೋಗ್ಬೋದು. ಆದರೆ ಒಟ್ಟಾರೆ ಅವರಿಗೆ ಸಿಗುವಂಥ ಒಂದು ಅವಕಾಶಗಳೇನಿದೆ ಅಲ್ಲ, ಸರ್ಕಾರ ಪೂರ್ತಿಯಾಗಿ ಉಚಿತವಾಗಿ ಕೊಟ್ಟಿದೆ. ಒಂದು ವಿಷಯ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ, ಅವನು ಬಂದಾಗ ಅವನಿಗೆ ಟೀ ಶರ್ಟ್ ಜೊತೆ ಬುಕ್ ಕೊಡ್ತಾರೆ, ಕ್ಲಾಸಲ್ಲಿ ಫ್ರೀಯಾಗಿ ಕೊಡ್ತಾರೆ, ಟ್ರೈನಿಂಗ್ ಮೂರು ತಿಂಗಳು ಫ್ರೀ ಆಗಾಗತ್ತೆ, ಉದ್ಯೋಗ ಕೂಡ ಫ್ರೀಯಾಗಿ ಅವನಿಗೆ ಅವಕಾಶ ಮಾಡಿಕೊಡ್ತಾರೆ. ಉದ್ಯೋಗ ಬೇಡಪ್ಪ, ಸ್ವಂತ ಏನಾದರೂ ಮೀನ್ಸ್ ಉದ್ಯೋಗ ಮೀನ್ಸ್ ಸ್ವಂತ ಎಂಟರ್ಪ್ರಿನರ್ ಆಗಿ ನಿಮ್ಮದೇ ಏನಾದರೂ ಇನ್ನೋವೇಷನ್ಸ್ ಐಡಿಯಾಸ್ ಇದ್ದರೆ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಇಲ್ಲಿ ತಗೊಳ್ಳುವಂಥ ಒಂದು ವ್ಯವಸ್ಥೆ ಇದೆ. ಆದರೆ ದುರದೃಷ್ಟಕರ ಒಂದು ಸಂಗತಿ ಅಂದರೆ ಆ ಯುವಕರಲ್ಲಿ ಈ ಒಂದು ವಿಚಾರಗಳು ಹೋಗಿ ಮುಟ್ಟುತ್ತಾ ಇಲ್ಲ. ಯಾಕಂದರೆ ಸರ್ಕಾರ ಬಹಳಷ್ಟು ಪ್ರಮೋಷನ್ ಮಾಡ್ತಾ ಇದೆ. ಪ್ರಮೋಷನ್ ಮಾಡಿದಾಗ ನಮಗೆ ಟಾರ್ಗೆಟ್ ಕೊಟ್ಟಾಗ ನಾವು ಪ್ರಮೋಷನ್ ಮಾಡ್ತೀವಿ, ಆದರೆ ಆ ಹುಡುಗರಿಗೆ ಅದು ರೀಚ್ ಆಗ್ತಾ ಇಲ್ಲ. ಆ ಹುಡುಗರಿಗೆ ರೀಚ್ ಆದರೆ ಬಹಳಷ್ಟು ಯುವಕರು ಇದರಲ್ಲಿ ಬಂದಾಗ ಇನ್ನೂ ಹೆಚ್ಚಿನ ಒಂದು ಲೆವೆಲಲ್ಲಿ ಇದು ರೀಚ್ ಆಗತ್ತೆ ಅಂತ ವಿಚಾರ ಮೇಡಮ್.
ಸೋಫಾರ್ ಭಾರತದಲ್ಲಿ ಎಲ್ಲೆಲ್ಲಿ ಈ ಟ್ರೈನಿಂಗ್ ಕೊಡಲಾಗ್ತಾ ಇದೆ ಸರ್?
ಎಲ್ಲ ದೇಶದ ಎಲ್ಲ ಮೂಲೆ ಮೂಲೆಯಲ್ಲೂ ಟ್ರೈನಿಂಗ್ ಆಗ್ತಾ ಇದೆ ಮೇಡಮ್. ಈವನ್ ನಮ್ಮ ನಾರ್ತ್ ಈಸ್ಟ್ ಹಿಡ್ಕೊಂಡು ಪೂರ್ತಿ ನಮ್ಮ ಸೌತ್ವರೆಗೂ ಪೂರ್ತಿ ಎಲ್ಲ ಕಡೆನೂ ಟ್ರೈನಿಂಗ್ ಆಗ್ತಾ ಇದೆ. ಮತ್ತು ಇವತ್ತು ನಾನೇ ನಾನು ಇವತ್ತು national skill training partner association ಆಗಿ ಬಂದಿದ್ದೀನಿ. ನನಗೆ ಹೆಮ್ಮೆ ಇದೆ, ನಮ್ಮ ನ್ಯಾಷನಲ್ ಸ್ಕಿಲ್ ಟ್ರೈನಿಂಗ್ ಪಾರ್ಟ್ನರ್ ಅಸೋಸಿಯೇಷನಲ್ಲಿ ದೇಶದ ಪ್ರತಿ ಮೂಲೆಯಲ್ಲಿ ಇರುವಂಥ ಪ್ರತಿ ಸ್ಟೇಟಲ್ಲೂ ಕೂಡ ನಾವು ಟ್ರೈನಿಂಗ್ ಪ್ರೊವೈಡರ್ಗಳನ್ನ ಹೊಂದಿದ್ದೀವಿ. ಆ ಎಲ್ಲ ಟ್ರೈನಿಂಗ್ ಪ್ರೊವೈಡರ್ಗಳು ಕೂಡ ಇತ್ತೀಚೆಗೆ ಯುವಕರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗಬೇಕು, ಯುವಕರಿಗೆ ಹೆಚ್ಚಿನ ಆದ್ಯತೆಗಳು ಸಿಗಬೇಕು, ಕೌಶಲ್ಯ ತರಬೇತಿಯ ನಾವು ಹೆಚ್ಚಿನ ಒಂದು ಅವಕಾಶಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ಟ್ರೈನಿಂಗ್ ಪ್ರೊವೈಡರ್ಗಳು ತಮ್ಮದೇ ಆದಂಥ ಒಂದು ಸಂಕಲ್ಪಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಸಂಕಲ್ಪ ಏನು ಗೊತ್ತಾ ಮೇಡಮ್, ನಾವು ನಮ್ಮಲ್ಲಿ ಬಂದಂಥ ಹುಡುಗ ನಮ್ಮ ದೇಶದ ಸೇವೆಯಲ್ಲಿ ನಾವು ತೊಡಗ್ತಾ ಇದ್ದೀವಿ. ಆ ಬಂದಂಥ ಯುವಕ ಯುವತಿ ಅಥವಾ ಯಾರಾದರೂ ರೈತ ಬಂದರೆ ಅವನಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದಷ್ಟೇ ಅಲ್ಲದೆ ಅವನಿಗೆ ಉದ್ಯೋಗ ಕೊಡುವಂಥ ಕೆಲಸ ಮಾಡ್ತೀವಿ. ಮತ್ತು ಇದನ್ನು ಯಾವುದೇ ಒಂದು ಬೇರೆ ಆಲೋಚನೆ ಇಲ್ಲದೆ ದೇಶ ಸೇವೆಯಲ್ಲಿ ನಾವು ಸಮರ್ಪಿತರು ಇರ್ತೀವಿ ಅನ್ನುವಂಥ ಒಂದು ಸಂಕಲ್ಪ ಕೂಡ ನಮ್ಮ ಟ್ರೈನಿಂಗ್ ಪಾರ್ಟ್ನರ್ಗಳು ಮಾಡ್ತಾ ಇದ್ದಾವೆ. ಇದು ಬೇಕಾಗಿದೆ ಮೇಡಮ್, ಇವತ್ತಿನ ದಿನಗಳಲ್ಲಿ ಬೇಕಾಗಿರುವಂಥ ಒಂದು ಇನಿಷಿಯೇಟಿವ್. ಯಾಕಂದರೆ ಟ್ರೈನಿಂಗ್ ಪಾರ್ಟ್ನರ್ಗಳಾಗಿ ನಾವು ಫಾರ್ಮಾಲಿಟಿ ಟ್ರೈನಿಂಗ್ ಮಾಡೋದ್ರಿಂದ ಆ ಹುಡುಗರಿಗೆ ರೀಚ್ ಆಗ್ತಾ ಇಲ್ಲ, ಅದನ್ನು ನಮ್ಗೆ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ನಾವು ಈ ಒಂದು ಪರಿಕಲ್ಪನೆಯಲ್ಲಿ ಹುಡುಗರಿಗೆ ರೀಚ್ ಆಗಬೇಕು. ಜಾಸ್ತಿ ಹುಡುಗರು ಇಲ್ಲಿ ಕಲಿತಾಗ ಮುಂದಿನ ದಿನಗಳಲ್ಲಿ ಬೇರೆ ದೇಶಗಳು ನಮ್ಮ ಮೇಲೆ ಕಣ್ಣಿಟ್ಟಿದ್ದಾವೆ ಮೇಡಮ್. ಕಣ್ಣಿಟ್ಟಿದ್ದಾವೆ ಅಂದರೆ ದುರದೃಷ್ಟದಿಂದ ಇಲ್ಲ, ಅವರ ಉದ್ದೇಶ ಏನಿದೆ ಅಂದರೆ ನಮ್ಮಲ್ಲಿ ಇರುವಂಥ ಯಂಗ್ ಜನ್ರೇಷನ್ ಏನಿದೆ, ಈ ಯಂಗ್ ಜನ್ರೇಷನನ್ನು ವರ್ಕ್ ಫೋರ್ಸ್ ಮಾಡಿಕೊಂಡು ತಮ್ಮ ದೇಶಕ್ಕೆ ಒಯ್ಬೇಕು ಅನ್ನುವಂಥ ವಿಚಾರ ಇದೆ. ಆದರೆ ನಮ್ಮ ಯುವಕರಿಗೆ ಇದು ಅರ್ಥ ಆಯ್ತಂದರೆ ಅದೇ ಸ್ಕಿಲ್ ಟ್ರೈನಿಂಗನ್ನು ಅವರು ಪ್ರಾಪರಾಗಿ ಬಳಸ್ಕೊಂಡು ತಮಗಿರುವಂಥ ಟ್ರೈನಿಂಗನ್ನು ತೆಗೆದುಕೊಂಡು ಅದನ್ನೇ ಹೋಗಿ ಬೇರೆ ದೇಶದಲ್ಲಿ ಕೆಲಸ ಮಾಡಿದಾಗ ರೆವೆನ್ಯೂ ಜಾಸ್ತಿ ಜನ್ರೇಟ್ ಆಗುತ್ತೆ ಮತ್ತು ನಮ್ಮ ದೇಶದಲ್ಲಿ ಇರುವಂಥ ಒಂದು ಏನು ನಿರುದ್ಯೋಗ ಸಮಸ್ಯೆ ಇದೆಯಲ್ಲ, ಇದು ಪೂರಾ ಕಂಪ್ಲೀಟ್ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ನಮಗೂ ಕೂಡ ಇದೆ. ಹೀಗಾಗಿ ನಮ್ಮ ಟ್ರೈನಿಂಗ್ ಪಾರ್ಟ್ನರ್ ಕೂಡ ಕೆಲಸ ಜಾಸ್ತಿ ಮಾಡ್ತಾ ಇದ್ದೀವಿ, ಪ್ರಮೋಷನು ಕೂಡ ಮಾಡ್ತಾ ಇದ್ದೀವಿ. ಆದರೆ ಸರ್ಕಾರದಿಂದ ಕೂಡ ಬಹಳಷ್ಟು ಪ್ರಮೋಷನ್ ಆಗ್ತಾ ಇದೆ. ಆದರೂ ಇನ್ನೂ ಕೂಡ ಜಾಸ್ತಿ ಜನ ಜಾಗೃತರಾಗಬೇಕು, ಯುವಕರು ಜಾಗೃತರಾಗಬೇಕು. ಅಂದರೆ ತಮ್ಮ ಒಂದು ವಿದ್ಯಾಭ್ಯಾಸದಕ್ಕೆ ಜೊತೆ ಪ್ಯಾರಲಲ್ ಆಗಿ ಸ್ಕಿಲ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ.
ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ ನೀವು. ನೀವು ಒಂದು ಮಾತು ಹೇಳಿದ್ರಿ, ಯುವಕರಿಗೆ ಇದು ತಲುಪ್ತಾ ಇಲ್ಲ ಅನ್ನುವಂಥ ಒಂದು ಅಂಶವನ್ನು ಮೆನ್ಷನ್ ಮಾಡ್ತಾ ಇದ್ರಿ. ನನಗೆ ಅವಾಗ ಅನಿಸಿದ್ದು, ಇಷ್ಟು ಒಳ್ಳೆ ಯೋಜನೆ, ಅದರಲ್ಲೂ ನೀವು ಉದ್ಯೋಗಾವಕಾಶಗಳನ್ನು ಕೂಡ ಕೊಡ್ತೀರಾ ಅಂತ ಹೇಳ್ತಾ ಇದ್ರಿ. ಹಾಗೆ ಬಂದವ್ರಿಗೆ ಹಾಗೆ ನಾವು ಸ್ವೀಕರಿಸೋಲ್ಲ, ಅವ್ರಿಗೆ ಟೀ ಶರ್ಟು, ಬುಕ್ಸು ಎಲ್ಲವನ್ನೂ ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ. ಎಲ್ಲಿ ಕೊರತೆ ಆಗ್ತಾ ಇದೆ? ಒಂದು ಪ್ರಮೋಷನನ್ನು ಪಕ್ಕಕ್ಕಿಟ್ಟು ನೋಡಿದಾಗ ಯುವಕರಲ್ಲಿ ಉತ್ಸಾಹ ಕಮ್ಮಿಯಾಗಿ ಬರ್ತಾ ಇಲ್ವಾ, ಅಥವಾ ಈ ಯೋಜನೆ ತಲುಪ್ತಾ ಇಲ್ವಾ ಅಂತ ಹೇಳಿ?
ನಮ್ಮ ದೇಶದಲ್ಲಿ ಒಂದು ಮಾತಿದೆ ಮೇಡಮ್, ಸರ್ಕಾರದಿಂದ ಯಾವುದಾದ್ರೂ ಒಂದು ಯೋಜನೆ ಬಂದರೆ ಅದರಿಂದ ಏನೂ ಆಗಲ್ಲ ಅನ್ನುವಂಥ ಒಂದು ಭ್ರಮೆ. ಆದರೆ Ministry of Skill Development and Entrepreneurship ಯಾವಾಗಿಂದ ಸ್ಟಾರ್ಟ್ ಆಗಿದೆಯೋ ಅವತ್ತಿಂದ ಹಿಡಿದು ಇವತ್ತಿನವರೆಗೂ ನಾವು ಸರ್ಕಾರದ ಜೊತೆ ಕೆಲಸ ಮಾಡೋದ್ರಿಂದ ನಮಗೆ ಅದ್ರ ಬಗ್ಗೆ ಐಡಿಯಾ ಇದೆ. ಇದರಲ್ಲಿ ಕಂಪ್ಲೀಟಾಗಿ ಹುಡುಗರಿಗೆ ಬೇಕಾಗುವಂಥ ಎಲ್ಲ ಒಂದು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ರೆಸಿಡೆನ್ಷಿಯಲ್ ಫೆಸಿಲಿಟಿ ಕೂಡ ಇದೆ, ಅವ್ರಿಗೆ ಟ್ರೈನಿಂಗ್ ಕೊಡೋಕೆ ಪೂರ್ತಿಯಾಗಿ ಫ್ರೀ ಟ್ರೈನರ್ಗಳು ಅವ್ರಿಗೆ ಮುಕ್ತವಾಗಿ ಅವ್ರಿಗೆ ಸಿಗ್ತಾ ಇದ್ದಾರೆ. ಇಲ್ಲಿ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಸಿಗ್ತಾ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಆ ಹುಡುಗರಿಗೆ ಏನಾಗ್ತಾ ಇದೆ ಅಂದರೆ ಬೇರೆಯವರು ಒಂದು ಇನ್ಫ್ಲೂಯೆನ್ಸ್ ಮಾತಿರುತ್ತೆ, ಅದು ಬಿಡು ಫ್ರೀಯಾಗಿ ಸಿಗ್ತಾ ಇದೆ ಅಲ್ಲಿಂದ ಏನಾಗತ್ತೆ ಅಂತ. ಆದರೆ ಇದರ ಒಂದು ಲೂಪ್ ಹೋಲ್ ಅಂದರೆ ಇದರಿಂದ ಆಗಿರುವಂಥ ಒಂದು ಘಟನೆ ಕೂಡ ನಾನು ಇವತ್ತು ಹೇಳೋಕ್ಕೆ ಇಚ್ಛೆ ಪಡ್ತೇನೆ ಮೇಡಮ್. ಯಾಕಂದರೆ ಮೊನ್ನೆ ಒಂದು ಎಕ್ಸಾಮ್ ನಡೀತು, ಆ ಎಕ್ಸಾಮಲ್ಲಿ ನೋಡಿದೆ ಯುವಕರು ಕೇಳ್ತಾ ಇದ್ರು ನಮಗೆ N S Q F certificate ಬೇಕು ಅಂತ. N S Q F certificate ಅಂದ್ರೆ skill certificate madam. Skill certificate ಅಂದರೆ ಎನ್ ಎಸ್ ಕ್ಯೂ ಎಫ್ ಇದರಲ್ಲೇ ಬರುತ್ತೆ. ಆದರೆ ಆ N S Q F certificate ಇರೋದ್ರಿಂದ ಅವರು ಅನ್ನೋದ್ರಿಂದ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಆಯಿತು, ಇದೊಂದು ಸರ್ಟಿಫಿಕೇಟ್ ಬೇರೆಯೇ ಇದೆ ಅಂತ. National skill qualification framework certificate ಏನಿದೆಯಲ್ಲ ಮೇಡಮ್, ಈ ಸರ್ಟಿಫಿಕೇಟು ಸ್ಕಿಲ್ ಸರ್ಟಿಫಿಕೇಟಲ್ಲಿ ಅದರಲ್ಲಿನೇ ಸಿಗುವಂಥ ಸರ್ಟಿಫಿಕೇಟ್ ಇದು. ಇದನ್ನು ತಿಳ್ಕೊಂಡ್ರೆ ಆ ಯುವಕರಿಗೆ ಅದನ್ನು ತಿಳಿಸುವಂಥ ಕೆಲಸ ನಾವು ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಹೋಗು ಮುಟ್ಟುವಂಥ ಕೆಲಸ ನಾವು ಇನ್ನು ಟ್ರೈನಿಂಗ್ ಪಾರ್ಟ್ನರ್ಗಳಿಂದ ನಾವು ಮಾಡೋ ವಿಚಾರದಲ್ಲಿದ್ದೀವಿ. ಅದನ್ನು ಜಾಸ್ತಿ ಸವಿಸ್ತಾರವಾಗಿ ಪ್ರತಿಯೊಂದು ಏರಿಯಾಗಳಲ್ಲಿ ಹೋಗಿ ಮುಟ್ಟುವಂಥ ಕೆಲಸ ಮಾಡೋರಿದ್ದೀವಿ. ಇನ್ನು ಜಾಗೃತಿ ಮೂಡಿಸ್ಬೇಕಾಗಿದೆ. ಆದರೆ ಯಾಕೆ ಜಾಗೃತಿ ಮೂಡ್ತಾ ಇಲ್ಲ ಅಂದರೆ ಸರ್ಕಾರದ ಯೋಜನೆ ಉಚಿತವಾಗಿರುತ್ತೆ, ಅಲ್ಲಿ ಏನು ನಮಗೆ ಅದರಿಂದ ಲಾಭ ಆಗಲ್ಲ ಅನ್ನುವಂಥ ಒಂದು ಭ್ರಮೆಯಲ್ಲಿದ್ದಾರೆ. ಅದನ್ನು ನಾವು ದೂರ ಮಾಡಬೇಕಾಗಿದೆ ಮೇಡಮ್.
ಏನೆಲ್ಲ ಕೋರ್ಸ್ಗಳನ್ನು ಹೇಳ್ಕೊಡಲಾಗುತ್ತೆ ಸರ್ ಈ ಸ್ಕಿಲ್ ಡೆವಲಪ್ಮೆಂಟ್ ಅಡಿಯಲ್ಲಿ?
ಇಲ್ಲಿ ಎಲ್ಲ ರೀತಿ ಕೋರ್ಸ್ಗಳಿವೆ ಮೇಡಮ್. ಅಂದರೆ ಮೇಕಪ್ ಆರ್ಟಿಸ್ಟದ್ದು ನಾನು ಹೇಳಿದೆ, ಬ್ಯೂಟಿ ಆ್ಯಂಡ್ ವೆಲ್ನೆಸ್ಸದ್ದು ಹೇಳಿದೆ, ಕಂಪ್ಯೂಟರ್ ರಿಪೇರಿಂಗ್ದು ಹೇಳಿದೆ, ಸಾಫ್ಟ್ವೇರ್ದು ಹೇಳಿದೆ, ಎ ಐದು ಹೇಳಿದೆ, ಡ್ರೈವಿಂಗ್ ಮೋಟರ್ಸ್ ಕಲಿಬೋದು, ಅಗ್ರಿಕಲ್ಚರ್ ಸೆಕ್ಟ್ರಲ್ಲಿ ಶುಗರ್ ಕೇನ್ ಕಲ್ಟಿವೇಷನ್ ಕಲಿಬೋದು, ಸೋಯಾಬೀನ್ ಕಲ್ಟಿವೇಷನ್ ಕಲಿಬೋದು, ಅಥವಾ ಹೈನುಗಾರಿಕೆ ಬಗ್ಗೆ ಕಲಿಬೋದು. ಅಂದರೆ ನಿಮ್ಮ ಇಚ್ಛೆಯಲ್ಲಿ ಇರುವಂಥ ಯಾವ ಡೊಮೇನ್ ಇದೆ ಆ ಡೊಮೇನ್ ಕೂಡ ನಮ್ಮ ಸ್ಕಿಲ್ ಇಂಡಿಯಾ ಕರಿಕ್ಯುಲಮಲ್ಲಿ ಜಾಬ್ ರೋಲ್ ರೆಡಿ ಇದೆ. ಅಂದರೆ ಯುವಕರ ಒಂದು ಆಸಕ್ತಿಗೆ ಅನುಗುಣವಾಗಿ ಅದನ್ನು ಸೆಟ್ ಮಾಡಿರುವಂಥ ಒಂದು ದೊಡ್ಡ ಪ್ರಾಜೆಕ್ಟ್ ಮೇಡಮ್ ಇದು.
ಸೊ ಇಷ್ಟು ದೊಡ್ಡ ಪ್ರಾಜೆಕ್ಟು, ಹಾಗೆ ನೀವು ಈ ಪ್ರಾಸೆಸನ್ನು ಎಕ್ಸ್ಪ್ಲೇನ್ ಮಾಡುವಾಗ ನನಗನ್ಸಿದ್ದು ಈ ಗ್ರಾಮೀಣ ಭಾಗದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಈ ಸ್ಕಿಲ್ ಇಂಡಿಯಾ ಯೋಜನೆ ಎಷ್ಟರ ಮಟ್ಟಿಗೆ ತಲುಪಿದೆ, ಎಷ್ಟರ ಮಟ್ಟಿಗೆ ಅವರು ಸಾಕಾರ ಮಾಡ್ಕೊಂಡಿದ್ದಾರೆ ಇದರಿಂದ ಅಂತ?
ಈಗಾಗಲೇ ಮೇಡಮ್ ಸ್ಕಿಲ್ ಇಂಡಿಯಾ ಸರ್ಟಿಫಿಕೇಟ್ ಯಾವ ಮಟ್ಟಿಗೆ ಹೋಗಿದೆ ಅಂತ ನಾನು ಹೇಳ್ತೀನಿ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಯುವಕರು ನಾನು ಏನಾದರೂ ಮಾಡಿ ಟೆಂತು ಸೆಕೆಂಡ್ ಇಯರ್ ಮುಗಿಸಿ ಮಿಲ್ಟ್ರಿಯಲ್ಲಿ ಹೋಗ್ಬೇಕು, ಆರ್ಮಿಯಲ್ಲಿ ಹೋಗ್ಬೇಕು, ಅಥವಾ ಬಿ ಎಸ್ ಎಫ್ ಅಲ್ಲಿ ಹೋಗಬೇಕು ಅಂತ ಇಚ್ಛೆಯಲ್ಲಿರ್ತಾರೆ. ಆದರೆ ಇದೇ ಸ್ಕಿಲ್ ಇಂಡಿಯಾ ಸರ್ಟಿಫಿಕೇಟು, ಇದೇ N S Q F certificate B S F ಅಲ್ಲೂ ಕೂಡ ಹೋದರೆ ಈ ಸರ್ಟಿಫಿಕೇಟ್ ಬೇಕು.
ಯಾಕಂದರೆ ಮಧ್ಯದಲ್ಲಿ ನಮಗೆ ಬಿ ಎಸ್ ಎಫ್ ಎಲ್ ಬಂದಾಗ ಅಲ್ಲೂ ಕೂಡ ಫುಡ್ ಪ್ರೊಸೆಸಿಂಗ್ದು N S Q F certificate ಇದ್ರೇ ಅವರು ವ್ಯಾಲಿಡ್ ಅಂತ ಒಂದಿತ್ತು. ಆವಾಗ ಮಕ್ಕಳಿಗೆ ಅದ್ರ ಬಗ್ಗೆ ಅರಿವು ಆಗ್ತಾ ಇದೆ, ಆಗ್ತಾ ಇಲ್ಲ ಅಂತಲೂ ಹೇಳಕ್ಕೆ ಬರಲ್ಲ, ಕೆಲವೊಬ್ಬರಿಗೆ ಗೊತ್ತಾಗ್ತಾ ಇದೆ ಈ ಸರ್ಟಿಫಿಕೇಟ್ ಎಷ್ಟು ಮುಖ್ಯ ಅಂತ ಅಂತ. ಆದರೆ ಈ ಮಾಧ್ಯಮದ ಮುಖಾಂತರ ಇನ್ನೊಂದು ಮಾತು ಹೇಳ್ತೇನೆ ಮೇಡಮ್, ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಯೋ ಯಾವುದೇ ಜಾಬ್ಗೆ ಹೋದರೂ ಕೂಡ ಸರ್ಕಾರದ ಪ್ರತಿಯೊಂದು ಜಾಬ್ಗಳಿಗೂ ಕೂಡ ಈ ಸ್ಕಿಲ್ ಸರ್ಟಿಫಿಕೇಟ್ ಮ್ಯಾಂಡೇಟ್ರಿ ಆಗಿರುತ್ತೆ, N S Q F certificate mandatory ಆಗಿರುತ್ತೆ ಮ್ಯಾಮ್.
ಈ ಸ್ಕಿಲ್ ಡೆವಲಪ್ಮೆಂಟ್ ಏನಿದೆ ಇದನ್ನು ಒಂದು ಕಡೆ ಇಟ್ಟು ನೋಡಿದ್ರೆ ಈಗ ಪ್ರಸ್ತುತ ಟೆಕ್ನಾಲಜಿಯನ್ನು ನೋಡ್ತಾ ಇದ್ರೆ ವೇಗವಾಗಿ ಹೋಗ್ತಾ ಇದೆ. ಈ ಎ ಐ ಟೆಕ್ನಾಲಜಿ ಬಂದಿರ್ಬೋದು ಅಥವಾ ಪ್ರಾಂಪ್ಟ್ ಇರುವಂಥ ಕೆಲವೊಂದು ಆ್ಯಪ್ಸ್ಗಳು ಬಂದಿದ್ದಾವೆ. ಸೊ ಅದನ್ನು ಗುರುತಿಟ್ಕೊಂಡು ಯಾವ ರೀತಿ ಸ್ಕಿಲ್ ಡೆವಲಪ್ಮೆಂಟಲ್ಲಿ ನೀವು ಹೆಚ್ಚು ಒತ್ತನ್ನು ಕೊಡ್ತೀರಾ ಅಂತ ಹೇಳಿ.
ಎ ಐ ಇದು ಯುವಕರಿಗೆ ಯುವತಿಯರಿಗೆ ಯುವತಿಯರಿಗಂತೂ ಮಾದರಿಯಾಗಿದೆ ಮೇಡಮ್. ನಾ ಎ ಐ ಇನ್ನೂ ಒಬ್ಬರಿಗೆ ಹೇಗೆ ಅದರ ಮಾದರಿಯಾಗಿದೆ ಅಂತ ನಾನು ಹೇಳ್ಕೊಡ್ತೀನಿ. ನಮ್ಮ ರೈತರು, ಯಾಕಂದರೆ ವ್ಯವಸಾಯದಲ್ಲಿ ಈಗಿನ ಯುವಕರಲ್ಲಿ ಆಸಕ್ತಿ ಕಡಿಮೆ ಆಗಿದೆ. ಆದರೆ ಇನ್ನೂ ಒಂದು ಭಾಗದಲ್ಲಿ ಕೆಲವು ಯುವ ರೈತರು ಬರ್ತಾ ಇದ್ದಾರಲ್ಲ, ಅವರು ಡ್ರೋನ್ ಮೂಲಕ ವ್ಯವಸಾಯಗಳನ್ನು ಮಾಡ್ತಾ ಇದ್ದಾರೆ. ಆ ವ್ಯವಸಾಯ ಯಾವ ರೀತಿ ಆಗ್ತಾ ಇದೆ ಅಂದರೆ ಬೇರೆ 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 ಡಿಫ್ರೆಂಟ್ ಆದಂಥ ವ್ಯವಸಾಯದಲ್ಲೂ ಕೂಡ ಹೆಚ್ಚಿನ ಒಂದು ಆದಾಯ ಗಳಿಸುವಂಥ ಕೆಲಸ ಕೂಡ ಆಗ್ತಾ ಇದೆ. ಇದು ಟೆಕ್ನಿಕಲ್ಲಿ ಅವ್ರಿಗೆ ಗೊತ್ತಾದಾಗ ಫ್ರೂಟ್ಸ್ ಬೆಳೆಯೋದಿರ್ಬೋದು ಅಥವಾ ಬೇರೆ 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 ವ್ಯವಸಾಯಗಳನ್ನು ಮಾಡ್ತಾ ಇರೋದು, ಈ ಈ ರೀತಿ ಎಲ್ಲ ವ್ಯವಸಾಯಗಳು ಬಂದಾಗ ಆ ರೈತರಿಗೂ ಕೂಡ ಹುಮ್ಮಸ್ಸು ಹೆಚ್ಚಾಗಿದೆ. ಅಂದರೆ ರೈತನ ಮಗ ರೈತ ಆಗಬೇಕು ಬೇಡ ಅನ್ನುವಂಥ ಕ್ವಶನ್ ಇರುವಾಗ ರೈತನ ಮಗ ರೈತನೇ ಆಗಕ್ಕೆ ಬಯಸ್ತಾ ಇದ್ದಾನೆ ಅಂದರೆ ಇದು ನಮ್ಮ ಸ್ಕಿಲ್ ಇಂಡಿಯಾದಲ್ಲಿ ಇರುವಂಥ ಕೆಲವು ಯೋಜನೆಗಳ ಒಂದು ಕೆಲವು ಸ ಏನು ಜಾಬ್ ರೋಲ್ಗಳಿದೆಯಲ್ಲ ಅಲ್ಲಿ ಟ್ರೈನಿಂಗ್ ಕಲಿತಾಗ ಅವ್ರಿಗೆ ಆ ಒಂದು ಕಾನ್ಫಿಡೆನ್ಸ್ ಬರ್ತಾ ಇದೆ ಅಂತ ಕೂಡ ನಾನು ಇಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ ಮ್ಯಾಮ್.
ತುಂಬ ಇಂಟ್ರೆಸ್ಟಿಂಗ್ ಅನ್ಸಿದ್ದು ನನಗೆ, ಯುವಕರ ಜೊತೆಗೆ ಈ ರೈತರು ಕೂಡ, ಈ ರೈತರನ್ನ ನೀವು ಇನ್ವಾಲ್ವ್ ಮಾಡ್ಕೊಂಡಿರೋದು, ಅದರಲ್ಲೂ ಯುವ ರೈತರನ್ನ ನೀವು ಇನ್ವಾಲ್ವ್ ಮಾಡಿಸ್ಕೊಂಡಿರೋದು. ಸೊ ಎಷ್ಟರ ಮಟ್ಟಿಗೆ ಅವರಲ್ಲಿ ಉತ್ಸಾಹ ಕಾಣ್ತಾ ಇದೆ ಯುವ ರೈತರಲ್ಲಿ, ಎಷ್ಟು ಜನ ಬರ್ತಾ ಇದ್ದಾರೆ ಈ ಸ್ಕಿಲ್ ಇಂಡಿಯಾ ಡೆವಲಪ್ಮೆಂಟ್ ಏನಿದೆ ಯೋಜನೆ, ಆ ಯೋಜನೆಯನ್ನು ತಗೊಳ್ಳೋಕೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ?
ಬರ್ತಾ ಇದ್ದಾರೆ ಮೇಡಮ್. ಮ್ಯಾಕ್ಸಿಮಮ್ ಆಗಿ ನಮ್ಮ ಟ್ರೈನಿಂಗ್ ಪ್ರೊವೈಡರ್ಗಳಲ್ಲಿ ಜಾಸ್ತಿ ಆಗಿರೋದು ಹಳ್ಳಿ ಜನಗಳಿಗೆ ನಾವು ಮೊಬಿಲೈಸೇಷನ್ ಮಾಡಿರ್ತೀವಿ. ಎಷ್ಟು ಮೊಬಿಲೈಸೇಷನ್ ಮಾಡಿರ್ತೀವಿ ಅಷ್ಟು ಹುಡುಗರಂತೂ ಜಾಸ್ತಿ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಹಳ್ಳಿ ಹುಡುಗರೇ ಇರ್ತಾರೆ. ಆದರೆ ಏನಾಗುತ್ತೆ, ಇನ್ನೂ ಜಾಸ್ತಿ ಹುಡುಗರಿಗೆ ರೀಚ್ ಆಗಬೇಕನ್ನುವಂಥ ದೃಷ್ಟಿಯಿಂದ ಒಂದು ಕೆಲವು ಯೋಜನೆಗಳು ಆಗಬೇಕು. ಸರ್ಕಾರನೂ ಮಾಡ್ತಾ ಇದೆ, ನಾವು ಕೂಡ ಮಾಡ್ತಾ ಇದ್ದೇವೆ. ಆದರೆ ಜಾಸ್ತಿ ಹಳ್ಳಿ ಯುವಕರು ಇದರ ಉಪಯೋಗ ಪಡೀತಾ ಇದ್ದಾರೆ ಮೇಡಮ್. ಯುವಕರು ಅತ್ತ ಅಂತ ಅಲ್ಲ ಮೇಡಮ್, ನಿಮ್ಮ ಹಳ್ಳಿಗಳಲ್ಲಿ ಇನ್ನೊಂದಿದೆ, ಯಾವುದೋ ಹೆಣ್ಮಗಳು ಮದುವೆಯಾಗಿ ಹೋಗಿ ಬೇರೆ ಮನೆಗೆ ಹೋಗಿರ್ತಾರೆ. ಅಲ್ಲಿ ಹೋದ್ಮೇಲೆ ತಮ್ಮಲ್ಲಿ ಇರುವಂಥ ಪ್ರತಿಭೆನ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಕ್ವೆಶನ್ ಆಗಿರುತ್ತೆ. ಅವ್ರ ಹತ್ರ ಪ್ರತಿಭೆ ಇದ್ದರೂ ಕೂಡ ಹೇಗೆ ಮಾಡಬೇಕು ಅನ್ನೋದು ಅಂತ ಎಸ್ ಎಚ್ ಜಿಗಳಲ್ಲಿ ಕುಡ್ಕೋತಾರೆ, ತಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಲ್ಲಿ ಅವ್ರದ್ದೇ ಆದಂಥ ಒಂದು ಯೋಜನೆಗಳನ್ನು ಮಾಡ್ತಾ ಇರ್ತಾರೆ. ಅಂತ ಎಸ್ ಎಚ್ ಜಿಗಳಿಗೂ ಕೂಡ ಟ್ರೈನಿಂಗ್ಗಳಾಗ್ತಾ ಇವೆ. ಅವ್ರಿಗೂ ಕೂಡ ಎಮ್ ಎಸ್ ಎಮ್ ಇ ಮೂಲಕ, ಅಂದರೆ ಮೈಕ್ರೋ ಸ್ಮಾಲ್ ಮೀಡಿಯಮ್ ಎಂಟರ್ಪ್ರೈಸಸ್ ಮೂಲಕ ಅಥವಾ ಮುದ್ರಾ ಮೂಲಕ, ಮುದ್ರಾ ನಿಮಗೆ ಬರ್ತೀನಿ ಮೇಡಮ್, ಅದನ್ನು ಸವಿಸ್ತರವಾಗಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇಂಥ ಬೇರೆ ಬೇರೆ M S M E, Mudra, SIDBI ಅಥವಾ ಸ್ಟಾರ್ಟಪ್ಗಳ ಮೂಲಕ ಕೂಡ ಅವರು ತಮ್ಮ ಭವಿಷ್ಯವನ್ನು ಕಟ್ಕೊಳ್ತಾ ಇದ್ದಾರೆ. ಎಸ್ ಎಚ್ ಜಿಯಲ್ಲಿ ವಿಮೆನ್ ಎಂಪವರ್ಮೆಂಟ್ ಯಾವ ರೀತಿ ಮುಂದೆ ವರಿತಾ ಇದೆ ಅಂದರೆ, ಮುಂದಿನ ದಿನಗಳಲ್ಲಿ ವಿಮೆನ್ ಎಂಪವರ್ಮೆಂಟೇ ಒಂದು ದೇಶದ ಒಂದು ಆರ್ಥಿಕ ಒಂದು ಸ್ಥಿತಿಗತಿಗಳಲ್ಲಿ ಹೆಚ್ಚಿನ ಒಂದು ಆದ್ಯತೆಗಳು ಅವರಿಗೆ ಕೊಡೋದರಿಂದ ಅವರೇ ಮುಂದೆ ಬರ್ತಾರೆ ಅನ್ನುವಂಥ ಒಂದು ವಿಚಾರ ಕೂಡ ಇವತ್ತು ವ್ಯಕ್ತಪಡಿಸ್ಬೋದು ಮೇಡಮ್ ನಾನು.
ತುಂಬ ಇಂಟ್ರೆಸ್ಟಿಂಗ್ ಸರ್ ಇದು. ಮತ್ತು ನೀವು ಒಬ್ಬ ಅಧ್ಯಕ್ಷರಾಗಿ, ಈ ಟ್ರೈನಿಂಗ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ, ಈ ಯಾವಾಗಲೂ ಹೇಳ್ತಾರೆ ಒಂದು ಮಾತನ್ನು, ನೀವು ಪದವಿ ತೊಗೊಂಡ್ಬಿಟ್ರೆ ನೀವು ತುಂಬ ಅಲ್ಟಿಮೇಟ್ ಅದು ಅಂತ ಹೇಳ್ತಾರೆ. ಬಟ್ ನೀವು ಹೇಳೋ ಹಾಗೆ ಈ ಪದವಿಗಿಂತ ಈ ಸ್ಕಿಲ್ ಅನ್ನೋದು ಎಷ್ಟು ಮುಖ್ಯ, ನೀವು ಬೀಯಿಂಗ್ ಅಧ್ಯಕ್ಷರಾಗಿ ಯಾವ ರೀತಿ ನೋಡ್ತೀರಾ ಇದನ್ನು ಅಂತ?
ಹೌದು ಮೇಡಮ್, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೌಶಲ್ಯ ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಒಂದು ಕಾಲೇಜಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡು ಅವನು ನಾನು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡಿದ್ದೀನಿ ಅಂತ ಮಾರ್ಕ್ಸ್ ಕಾರ್ಡ್ ತೋರಿಸ್ಕೊಂತ ಹೋಗೋಕ್ಕಾಗಲ್ಲ.
ಹ್ಞೂ
ಆದರೆ ಅದೇ ಒಂದು ಫಾರ್ಟಿ ಫೈವ್ ಫಿಫ್ಟಿ ಮಾರ್ಕ್ಸ್ ತೊಗೊಂಡದ್ದು ತೊಗೊಂಡಂಥ ವಿದ್ಯಾರ್ಥಿ ಅವನ ಒಂದು ಕಮ್ಯುನಿಕೇಷನ್ ಸ್ಕಿಲ್ಲಲ್ಲಿ ಮುಂದಿನವರನ್ನ ಅಟ್ರ್ಯಾಕ್ಟ್ ಮಾಡುವಂಥ ಒಂದು ಅವನ ಹತ್ರ ಆ ಕೆಪಾಸಿಟಿ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಅವನಿಗೆ ವ್ಯಕ್ತಪಡ್ಸೋಕ್ಕಾಗಲ್ಲ, ಇವನಿಗೆ ವ್ಯಕ್ತಪಡ್ಸೋಕ್ಕಾಗತ್ತೆ.
ಹ್ಞೂ
ಯಾಕಂದರೆ ಇಲ್ಲಿ ಇರುವಂಥ ಅವನ ಒಂದು ಉತ್ಸಾಹ ಏನಿದೆಯಲ್ಲ ಅದು ಬೇರೆ ಲೆವೆಲ್ ಇದೆ.
ಹ್ಞೂ
ಅವನು ಪುಸ್ತಕ ಓದಿ ಪುಸ್ತಕದಲ್ಲಿ ಇದೇ ರೀತಿ ಇರುತ್ತೆ ಇದೇ ರೀತಿ ಅಂತ ಹೇಳೋಕೆ ಹೋಗುವಾಗ ಇಲ್ಲಿ ಪ್ರಾಕ್ಟಿಕಲ್ಲಾಗಿ ಅವ್ನಿಗೆ ಹೇಳ್ತಾರೆ ಮುಂದಿನವ್ರು ಹೀಗಿರ್ತಾರೆ, ಹೀಗೆ ನೀವು ಮಾಡಬೇಕಂತ. ಯಾಕಂದರೆ ನಮ್ಮಲ್ಲೇ ಇಂಟರ್ವ್ಯೂ ಹೇಗೆ ಅಟೆಂಡ್ ಮಾಡಬೇಕು, ಯಾವ ರೀತಿ ನೀವು ಮುಂದಿನ ಕಂಪ್ನಿಗಳಿಗೆ ಹೋದರೆ ನೀವು ಯಾವ ರೀತಿ ಅವ್ರಿಗೆ ನಿಮ್ಮ ಯೋಗದಾನವನ್ನು ಕೊಡಬೇಕಾಗತ್ತೆ, ಇದೆಲ್ಲ ವಿಚಾರ ನಾವು ಹೇಳಿದಾಗ ಇಂಟರ್ವ್ಯೂವಲ್ಲಿ ನಾನು ಬಹಳಷ್ಟು ಯುವಕರನ್ನು ನೋಡಿದ್ದೇನೆ ಮೇಡಮ್. ಇಂಟರ್ವ್ಯೂ ಅಂದರೆ ಏನೋ ಒಂದು ಯಾವುದೋ ಒಂದು ಪ್ರಾಣಿಯ ಮುಂದೆ ಒಂದು ಮನ್ಸು ಹುಲಿ ಮುಂದೆ ನಿಂತು ಬಂದಿರೋವಂಥ ಒಂದು ಬೆವ್ತಿರ್ತಾರೆ ಅವರು.
ಹ್ಞೂ
ಅಂದರೆ ಆ ರೀತಿಯ ಒಂದು ಪರಿಸ್ಥಿತಿ ಇರುತ್ತೆ. ಅಂಥ ಮಕ್ಕಳು ನಮ್ಮಲ್ಲೇ ಸ್ಕಿಲ್ಲಲ್ಲಿ ಇರುವಂಥ ಮಕ್ಕಳಿಗೆ ಸ್ಟಾರ್ಟಿಂಗ್ನಿಂದನೇ ಅವರಿಗೆ ಕಮ್ಯುನಿಕೇಷನ್ ಹೇಳ್ತಿರ್ತೀವಿ.
ಹ್ಞೂ
ಅವ್ರು ಎಲ್ಲೂ ಹೋದರೂ ಕೂಡ ತಮ್ಮದು ತಮ್ಮನ್ನು ತಾವು ತೋರಿಸ್ಕೊಳ್ಳೋಕೆ ಒಂದು ಈಸಿ ಆಗುತ್ತೆ.
ಹ್ಞೂ
ಅಲ್ಲಿ ಎಜುಕೇಷನ್ನು ಮತ್ತು ಸ್ಕಿಲ್ಲು ಎರಡೂ ಸೇಮೇ, ಆದರೆ ಎಜುಕೇಷನ್ ಇನ್ನೂ ಹೆಚ್ಚಿನ ಒಂದು ಗರಿ ಕೊಡ್ಬೋದು, ಆದರೆ ಸ್ಕಿಲ್ ಅವನಿಗೆ ಬಹಳಷ್ಟು ಹಾದಿಗಳನ್ನು ಕೊಡುತ್ತೆ ಮೇಡಮ್.
ಹ್ಞೂ ಎಜುಕೇಷನ್ ಅಂತ ಬಂದಾಗ ಈ ನೀವು ಹೇಳ್ತಾ ಇದ್ರಿ ಉದ್ಯೋಗಾವಕಾಶವನ್ನು ಕೊಡ್ತೀವಿ, ಹಾಗೆ ಬೇರೆ ಬೇರೆ ಎಲ್ಲೆಲ್ಲಿ ಅವಕಾಶಗಳಿದೆ ಅದನ್ನು ಅವ್ರಿಗೆ ತಿಳಿಸ್ತೀವಿ ಅಂತ ಹೇಳ್ತಾ ಇದ್ರಿ. ಈಗಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ಕಾರ್ಪೊರೇಟ್ ಫೀಲ್ಡ್ಗಳನ್ನು ನೋಡಿದಾಗ ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ನ ಸರ್ಟಿಫಿಕೇಟ್ ಎಷ್ಟು ಪ್ರಾಮುಖ್ಯತೆ ಇದೆ ಕಾರ್ಪೊರೇಟ್ ಫೀಲ್ಡಲ್ಲಿ, ಎಷ್ಟು ಆಸಕ್ತಿ ತೋರ್ತಿದ್ದಾರೆ ಇಂಥ ಡ್ರಾಪ್ಔಟ್ ಸ್ಟೂಡೆಂಟ್ಗಳನ್ನ ನೀವು ಟ್ರೈನ್ ಮಾಡಿರುವಂಥ ಸ್ಟೂಡೆಂಟ್ಗಳಿಗೆ ಎಷ್ಟು ಆಸಕ್ತಿ ತೋರಿಸ್ತಿದ್ದಾರೆ?
ಪ್ರತಿಯೊಂದು ಕಂಪ್ನಿಗಳು ಹೇಗಿದೆ ಮೇಡಮ್, ತಮ್ಮದೇ ಆದಂಥ ಒಂದು ಗರಿಮೆಯನ್ನು ಹೊಂದಿರ್ತಾರೆ.
ಹ್ಞೂ
ಅವರಿಗೆ ಬರುವಂಥ ಎಂಪ್ಲಾಯ್ಗಳಲ್ಲಿ ತಮ್ಮ ಭವಿಷ್ಯವನ್ನು ನೋಡ್ತಾ ಇದ್ದಾರೆ, ತಮ್ಮ ಕಂಪ್ನಿಯನ್ನು ಹೆಚ್ಚಿನ ಮಟ್ಟಿಗೆ ಬೆಳೆಸೋಕೆ ನೋಡ್ತಾ ಇದ್ದಾರೆ.
ಹ್ಞೂ
ಆದರೆ ಆ ಬರುವಂಥ ವಿದ್ಯಾರ್ಥಿಗಳು ಕೇವಲ ಆ ವಿದ್ಯಾಭ್ಯಾಸಕ್ಕಷ್ಟೇ ಸೀಮಿತ ಇಲ್ಲದೆ ಅದರ್ ಆ್ಯಕ್ಟಿವಿಟೀಸಲ್ಲೂ ಅವರು ಭಾಗವಹಿಸಬೇಕು.
ಹ್ಞೂ ಹ್ಞೂ
ಯಾವ ರೀತಿ ಹಾಸ್ಪಿಟಾಲಿಟಿ ಮಾಡಬೇಕು, ಬಾಸ್ಗೆ ಯಾವ ರೀತಿ ಮಾತಾಡಬೇಕು ಅನ್ನುವಂಥ ಒಂದು ಕಾಮನ್ ಸೆನ್ಸು ಕೂಡ ನಮ್ಮ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಬರ್ತದೆ.
ಹ್ಞೂ ಹ್ಞೂ
ಅಲ್ಲಿ ಬಹಳಷ್ಟು ಕಾರ್ಪೊರೇಟ್ ಕಂಪ್ನಿಗಳು ಕೂಡ ನಮ್ಮ ಟಿ ಟ್ರೈನಿಂಗ್ ಪಾರ್ಟ್ನರ್ಗಳ ಜೊತೆ ಟೈಅಪ್ ಆಗಿರ್ತಾರೆ. ಆ ಟೈಅಪ್ ಆಗಿ ನಾವು ಏನು ಮಾಡ್ತೀವಿ, ಟ್ರೈನಿಂಗ್ ಮುಗಿದ ಮೇಲೆ ಕಾರ್ಪೊರೇಟ್ ಕಂಪ್ನಿಗಳನ್ನ ನಮ್ಮ ಸೆಂಟರ್ಗಳಿಗೆ ಕರಿತೀವಿ, ಅಥವಾ ಅವರೇ ನಮಗೆ ಪ್ಲೇಸ್ಮೆಂಟ್ಗೋಸ್ಕರ ನಮ್ಮ ಯುವಕರನ್ನ ಅಲ್ಲಿ ಬರೋಕ್ಕೆ ಹೇಳ್ತಾರೆ. ಅಲ್ಲಿ ಹೋಗಿ ಜಾಸ್ತಿಯಾಗಿ ಇದುವರೆಗೆ ಪ್ಲೇಸ್ಮೆಂಟ್ ಆಗಿರೋದಂದರೆ ನಮ್ಮ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಟ್ರೈನ್ ಆಗಿದ್ದ ಹುಡುಗರನ್ನು ಆ ಕಾರ್ಪೊರೇಟ್ ಕಂಪ್ನಿಗಳು ತೊಗೋತಾ ಇದ್ದಾರೆ. ಯಾಕಂದರೆ ಮಲ್ಟಿಪಲ್ ಮಲ್ಟಿಪರ್ಪಸ್ ಆಗಿ ಆ ಯುವಕರು ಕೆಲಸ ಮಾಡ್ತಾರೆ. ಅವ್ರಿಗೆ ಗೊತ್ತು ವಸ್ತುಸ್ಥಿತಿ ಏನು ಗೊತ್ತು, ಮುಂದಿನ ಯಾವ ರೀತಿ ನಾನು ಕೆಲಸ ಮಾಡಬೇಕು, ಯಾವ ರೀತಿ ಮುಂದೆ ಹೋಗಬೇಕು ಅನ್ನೋಂಥ ಐಡಿಯಾ ಆ ಯುವಕರಲ್ಲಿದೆ. ಮಲ್ಟಿ ಟ್ಯಾಲೆಂಟೆಡ್ ಯುವಕರು ನಮ್ಮ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಸಿಗ್ತಾರೆ. ಇಂಥ ಒಂದು ದೊಡ್ಡ ಒಂದು ವ್ಯವಸ್ಥೆ ಏನಿದೆಯಲ್ಲ, ಈ ವ್ಯವಸ್ಥೆ ಬೆಳಿಬೇಕಾಗಿದೆ, ಜಾಸ್ತಿ ಯುವಕರಿಗೆ ತಲುಪಬೇಕಾಗಿದೆ, ಜಾಸ್ತಿ ತಂದೆ ತಾಯಿಗಳಿಗೆ ಗೊತ್ತಾಗಬೇಕಾಗಿದೆ, ಜಾಸ್ತಿ ಎಜುಕೇಷನ್ ಜೊತೆ ಸ್ಕಿಲ್ಗೂ ಕೂಡ ನಾವು ಹೆಚ್ಚಿನ ಮಹತ್ವವನ್ನು ಕೊಡಬೇಕಾಗಿದೆ ಅನ್ನೋಂಥ ವಿಚಾರ ಮೇಡಮ್. ಯಾಕಂದರೆ ಉದ್ಯೋಗ ಹಂಡ್ರೆಡ್ ಪರ್ಸೆಂಟ್ ಸ್ಕಿಲ್ ಡೆವಲಪ್ಮೆಂಟ್ ಆಗಿರುವಂಥ ಸರ್ಟಿಫಿಕೇಟ್ ಮೇಲೆ ಉದ್ಯೋಗ ಸಿಗ್ತಾ ಇದೆ.
ಓಕೆ, ಈ ಪೋಷಕರು ಮಕ್ಕಳನ್ನು ಕಳಿಸುವಾಗ ಇಲ್ಲ ಒಂದು ಡಿಗ್ರಿ ಸರ್ಟಿಫಿಕೇಟ್ ಇದ್ದರೆ ಸಾಕು ಅಥವಾ ಒಂದು ಪಿ ಯು ಸರ್ಟಿಫಿಕೇಟ್ ಇದ್ದರೆ ಸಾಕು, ನೀನು ಈ ಕೆಲಸ ಮಾಡ್ಬೋದು ಅಂತ ಹೇಳ್ತಾರೆ. ಬಿಟ್ಟರೆ ನೀನು ಈ ಸ್ಕಿಲ್ಲನ್ನು ಇಟ್ಕೊಂತ ಯಾರೂ ಹೇಳಲ್ಲ ನೀವು ಹೇಳ್ದ ಹಾಗೆ. ಸೊ ಈ ಪೋಷಕರನ್ನು ಒಪ್ಸೋ ಜವಾಬ್ದಾರಿ ಕೂಡ ನಿಮ್ಮಲ್ಲಿರುತ್ತೆ. ಅವ್ರಿಗೊಪ್ಸಿ ಅವ್ರ ಮಕ್ಕಳನ್ನು ಕರ್ಕೊಂಡು ಬಂದು ಅವ್ರಿಗೆ ಟ್ರೈನಿಂಗ್ ಮಾಡುವಂಥದ್ದು, ಆ ಪ್ರಾಸೆಸ್ನಲ್ಲಿ ಎಷ್ಟು ಕಷ್ಟ ಆಗುತ್ತೆ ಅಂತ.
ಇಲ್ಲ ಮೇಡಮ್, ಮೊದಲು ಕಷ್ಟ ಆಗ್ತಾ ಇತ್ತು, ನಾವು ಕೌನ್ಸಿಲಿಂಗ್ ಮಾಡಬೇಕಾಗ್ತಿತ್ತು, ತಂದೆ ತಾಯಿಗೆ ಹೇಳಬೇಕಾಗ್ತಿತ್ತು. ಯಾಕಂದರೆ ಫ್ರೀ ಆಗಿದೆ, ಅದನ್ನು ನೆಗ್ಲೆಕ್ಟ್ ಮಾಡುವಂಥ ಇರ್ತಿತ್ತು. ಆದರೆ ನಾ ಈಗ ಬಿ ಎಸ್ ಎಫ್ದು ಉದಾಹರಣೆ ಕೊಟ್ಟನಲ್ಲ ಮೇಡಮ್, ಯಾಕಂದರೆ ಸರ್ಕಾರದ ಒಂದು ಉದ್ಯೋಗಕ್ಕೂ ಕೂಡ N S Q F skill certificate mandatory ಇದ್ದಾಗ ಅದು ಎಲ್ರಿಗೂ ಅವೇರ್ನೆಸ್ ಹೋಗಿದೆ, ಒಂದು ಸ್ವಲ್ಪ ಸ್ವಲ್ಪ ಅದು ಅರ್ಥ ಆಗ್ತಾ ಇದೆ. ನನಗನ್ಸತ್ತೆ ಇವತ್ತು ಈ ಚಂದನ ದ ಒಂದು ವಾಹಿನಿಯ ಮೂಲಕ ಇನ್ನೂ ಕೂಡ ಜಾಸ್ತಿ ಯುವಕರಿಗೆ, ಯುವತಿಯರಿಗೆ, ಮಹಿಳೆಯರಿಗೆ ಮತ್ತು ರೈತರಿಗೆ ತಲುಪುತ್ತೆ ಅಂತ ನನ್ನ ಒಂದು ಆಶಯ. ಯಾಕಂದರೆ ಇದು ತಲುಪಬೇಕಾಗಿದೆ ಮೇಡಮ್. ಈ ಸರ್ಟಿಫಿಕೇಟ್ನ ಪ್ರಾಮುಖ್ಯತೆ ಅಷ್ಟೇ ಇದೆ, ಆ ತಂದೆ ತಾಯಿಗಳಿಗೂ ತಲುಪುತ್ತೆ, ಆ ಯುವಕರಿಗೂ ತಲುಪುತ್ತೆ. ಮುಂದಿನ ದಿನಗಳಲ್ಲಿ ಕೇವಲ ಸರ್ಟಿಫಿಕೇಟ್ ಮೀನ್ಸ್ ಎಜುಕೇಷನ್ ಸರ್ಟಿಫಿಕೇಟ್ ಅಷ್ಟೇ ಅಲ್ಲ, ಅದರ ಜೊತೆ ಸ್ಕಿಲ್ ಸರ್ಟಿಫಿಕೇಟ್ ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ ಅನ್ನೋದು ಅವ್ರಿಗೆ ತಲುಪುತ್ತೆ ಅನ್ನೋದು ನನ್ನ ಆಶಯ ಮೇಡಮ್, ತಲುಪುತ್ತೆ.
ರೈತರು ಯುವಕರನ್ನ ಹೊರತುಪಡಿಸಿ ಈ ಮಹಿಳೆಯರಿರ್ತಾರಲ್ಲ, ಅಂಥವ್ರಿಗೆ ನೀವು ಈ ಸ್ಕಿಲ್ ಡೆವಲಪ್ಮೆಂಟ್ ಅಡಿಯಲ್ಲಿ ಏನಾದರೂ ವಿಶೇಷವಾದಂಥ ಟ್ರೈನಿಂಗ್ ಕೊಡುವಂಥದ್ದು ಏನಾದರೂ ಇದೆಯಾ ಮಹಿಳೆಯರಿಗೆ? ಮತ್ತು ಅವರನ್ನು ಯಾವ ರೀತಿ ನೀವು ಕಳಿಸ್ಕೊಡ್ಬೇಕಾಗುತ್ತೆ? ಈಗ ಸರ್ಟಿಫಿಕೇಟ್ ಕೊಟ್ಟು ನೀವು ಈ ಕಾರ್ಪೊರೇಟ್ ಫೀಲ್ಡಲ್ಲಿ ಏಕಾಏಕಿ ಕಳಿಸ್ಕೊಡೋದಕ್ಕಾಗೋದಿಲ್ಲ, ಅವ್ರು ಒಪ್ಪೋದೂ ಇಲ್ಲ. ಸೊ ಅಂಥ ಒಂದು ಪ್ರಾಸೆಸ್ನಲ್ಲಿ ಕಷ್ಟಗಳು ಅಥವಾ ಈ ರೀತಿ ಆಸಕ್ತಿ ತೋರಿಸಿದಂಥ ಯಾವುದಾದ್ರೂ ಕಥೆ ಇದೆಯಾ ಅಂತ ಹೇಳಿ.
ಇಲ್ಲ ಮೇಡಮ್, ನಮ್ಮ ಭಾರತದ ಮಹಿಳೆ ಕೇವಲ ಕೆಲಸ ಮಾಡೋಕ್ಕಲ್ಲ ಮೇಡಮ್, ಕೆಲಸ ಕೊಡೋ ಅಂಥ ಒಂದು ಶಕ್ತಿ ಇದೆ. ಆ ಮಹಿಳೆಯರಿಗೆ ಎಮ್ ಎಸ್ ಎಮ್ ಇ ಮೂಲಕ, ಮೈಕ್ರೋ ಸ್ಮಾಲ್ ಮೀಡಿಯಮ್ ಎಂಟರ್ಪ್ರೈಸಸ್ ಮೂಲಕ ತಮ್ಮದೇ ಆದಂಥ ಸ್ವಂತ ಉದ್ಯೋಗ ಸೃಷ್ಟಿಕೊಳ್ಳಲು ಒಂದು ಅವಕಾಶ ಇದೆ. ಈ ಸ್ಕಿಲ್ ಸರ್ಟಿಫಿಕೇಟ್ ಸಿಕ್ಕಾಗ ಅವರು ತಮ್ಮ ಏನಾದರೂ ಉದ್ಯೋಗ ಮಾಡಬೇಕಂದ್ರೆ ಆ ಡೊಮೇನಲ್ಲಿ, ಅಂದರೆ ಅಗರಬತ್ತಿ ಮೇಕಿಂಗ್ ಇರ್ಬೋದು, ಕ್ಯಾಂಡಲ್ ಮೇಕಿಂಗ್ ಇರ್ಬೋದು, ಅಥವಾ ಯಾವುದೋ ಒಂದು ವಸ್ತುಗಳ ಒಂದು ತಯಾರಿಕೆಯಲ್ಲಿ ಉಪ್ಪಿನಕಾಯಿ, ಹಪ್ಪಳ ಅಥವಾ ಈ ರೀತಿ ಬೇರೆ ಬೇರೆ ವ್ಯವಸಾಯ ಮಾಡೋಕ್ಕೆ ಅವ್ರು ಮುಂದೆ ಬಂದರೆ ಅವರಿಗೆ ಆ ಟ್ರೈನಿಂಗ್ ಮುಗಿದ ಮೇಲೆ ಆ ಸರ್ಟಿಫಿಕೇಟ್ ಮೇಲೆ ಎಮ್ ಎಸ್ ಎಮ್ ಇಯಲ್ಲಿ ಒಂದು ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೂ ಲೋನ್ ತಗೊಳ್ಳುವಂಥ ಒಂದು ಅವಕಾಶ ಇದೆ. ಅವರು ಏನಾದರೂ ರೂರಲಲ್ಲಿದ್ದರೆ ರೂರಲಲ್ಲಿ ಮೂವತ್ತೈದು ಪರ್ಸೆಂಟ್ ಅವರಿಗೆ ಸಬ್ಸಿಡಿ ಸಿಗುತ್ತೆ. ಅದು ಅವರೇ ಅರ್ಬನ್ನಲ್ಲಿದ್ದರೆ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ.
ಇಪ್ಪತ್ತೈದು ಲಕ್ಷವರೆಗೂ ಅವ್ರಿಗೆ ಲೋನ್ ಸಿಕ್ಕಾಗ, ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಕ್ಕಾಗ ಬಿಸ್ನೆಸ್ ಮಾಡೋಕ್ಕೆ ಅವ್ರಿಗೆ ಇನ್ನೂ ಉಪಯೋಗ ಆಗುತ್ತೆ. ಮತ್ತು ಹೆಣ್ಮಕ್ಳು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಕಟ್ಟುನಿಟ್ಟಾಗಿ ಮಾಡ್ತಾರೆ ಅನ್ನೋಂಥ ಭರವಸೆ ಸರ್ಕಾರಕ್ಕಿದೆ. ಯಾಕಂದ್ರೆ ಉದಾಹರಣೆಗಾಗಿ ಇನ್ನೊಂದು ಹೇಳ್ತೀನಿ, ಕೋವಿಡ್ ಸಮಯದಲ್ಲಿ ಮೇಡಮ್ ಮುದ್ರಾ ಯೋಜನೆಯನ್ನು ಲಾಂಚ್ ಮಾಡಿದಾಗ ಮುದ್ರಾ ಅಲ್ಲಿ ಶಿಶು, ಕಿಶೋರ್, ತರುಣ್ ಅಂತ ಮೂರು ಸ್ಲ್ಯಾಬ್ಸ್ ಇದ್ವು, fifty thousand, five lakh, ten ಲ್ಯಾಕದ್ದು. ಆ ಶಿಶು, ಕಿಶೋರ್, ತರುಣಲ್ಲಿ ಮ್ಯಾಕ್ಸಿಮಮ್ ಆಗಿ ನೈಂಟಿ ಪರ್ಸೆಂಟಲ್ಲಿ ತೊಗೊಂಡಿದ್ದು ಹೆಣ್ಮಕ್ಳು. ಜಾಸ್ತಿ ಹೆಣ್ಮಕ್ಳು ತಮ್ಮ ಸ್ವಂತ ಉದ್ಯೋಗದಲ್ಲಿ ಬಂದಿದ್ದಾರೆ. ಆ ಉದ್ಯೋಗದಲ್ಲಿ ತೊಡಗಿ ತಮ್ಮ ಉದ್ಯೋಗದಲ್ಲಿ ಜಾಸ್ತಿ ರೆವೆನ್ಯೂ ಕೂಡ ಜನರೇಟ್ ಮಾಡ್ತಾ ಇದ್ದಾರೆ. ತಮ್ಮದೇ ಆದಂಥ ಕಾಲ ಮೇಲೆ ನಿಂತ್ಕೊಂಡು ದೇಶಕ್ಕೂ ಕೂಡ ಅವರ ಕೊಡುಗೆ, ಆರ್ಥಿಕವಾಗಿ ಕೊಡುಗೆ ಕೊಡುವಂಥ ಒಂದು ಸಕ್ಷಮ ಒಂದು ಸ್ಥಿತಿಯಲ್ಲಿ ಹೆಣ್ಮಕ್ಳಿದ್ದಾರೆ. ಮತ್ತು ಹೆಣ್ಮಕ್ಳಿಗೆ ಬಹಳಷ್ಟು ಅವಕಾಶಗಳು ಇವೆ. ಹೆಣ್ಮಕ್ಳು ಕೂಡ, ಯಾಕಂದರೆ ಮೇಡಮ್ ಇವತ್ತು ನಾವು ಮಾತಾಡ್ತೀವಿ ರೈಟ್ಸ್ ಬಗ್ಗೆ ಮಾತಾಡ್ತೀವಿ, ಫಿಫ್ಟಿ ಪರ್ಸೆಂಟ್ ರೈಟ್ಸ್ ಹೆಣ್ಮಕ್ಳಿಗೂ ಇದೆ. ಹೆಣ್ಮಕ್ಳು ಕೆಲಸ ಮಾಡ್ಬೇಕಂತಾನೆ ಅಷ್ಟೇ ಇಲ್ಲ, ಸ್ವಂತ ಉದ್ಯೋಗದಲ್ಲಿ ತೊಡಗಬೇಕನ್ನುವಂಥ ಒಂದು ಉದಾಹರಣೆ ಕೋವಿಡ್ನಿಂದಾನೇ ಸ್ಟಾರ್ಟ್ ಆಗಿದೆ, ಅದು ಕಾರ್ಯಗತಿಯಲ್ಲಿದೆ ಮೇಡಮ್.
ಈ ರೈತರಿಗೆ ನೀವು ಪರ್ಟಿಕ್ಯುಲರ್ ಆಗಿ ಈ ಸ್ಕಿಲ್ ಅಡಿಯಲ್ಲಿ ಯಾವ ರೀತಿ ಟ್ರೈನಿಂಗನ್ನು ಕೊಡ್ತೀರಾ, ಏನೆಲ್ಲ ಕೋರ್ಸ್ಗಳಿರುತ್ತೆ ಅವ್ರಿಗೆ ಹೇಳ್ಕೊಡೋದ್ರಲ್ಲಿ ಅಂತ?
ಇಲ್ಲ, ರೈತರು ಮೊದಲಿಂದಾನೇ ಪರಿಣಿತರು ಇರ್ತಾರೆ ಮೇಡಮ್, ಅವ್ರಿಗೆ ಜಾಸ್ತಿ ಹೇಳೋದೇನೋ ಅವಶ್ಯ ಅವಶ್ಯಕತೆ ಇಲ್ಲ. ಆದರೆ ರೈತರಿಗೆ ಯಾವ ರೀತಿ ಮಾಡಬಹುದು, ಯಾವ ಒಂದು ಔಷಧವನ್ನು ಹೊಡಿಬೋದು, ಅಥವಾ ಯಾವ ಮಣ್ಣಿನ ಕ್ವಾಲಿಟಿ ಯಾವ ರೀತಿ ಇರುತ್ತೆ, ಅಲ್ಲಿ ನೀವು ಏನು ವ್ಯವಸಾಯ ಮಾಡ್ಬೋದು, ಅಂದರೆ ಶುಗರ್ ಕೇನ್ ಕಲ್ಟಿವೇಷನ್ ಇರ್ಬೋದು, ಅದು ಸೋಯಾಬೀನ್ ಕಲ್ಟಿವೇಷನ್ ಇರ್ಬೋದು, ಅದರ ಅದರ ಅನುಗುಣವಾಗಿ ಆ ಮಣ್ಣಿನ ಕ್ವಾಲಿಟಿ ಅನುಗುಣವಾಗಿ ಇನ್ನೂ ಏನು ಬೆಳಿಬಹುದು, ಯಾವ ರೀತಿ ಬೆಳಿಬಹುದು ಅನ್ನುವಂಥ ಟ್ರೈನಿಂಗ್ ಕೂಡ ಇಲ್ಲಿ ಆಗುತ್ತೆ ಮ್ಯಾಮ್. ಮತ್ತು ಹೈನುಗಾರಿಕೆಯಲ್ಲಿ ಇಲ್ಲಿ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಕೊಡಲಾಗುತ್ತದೆ ಮ್ಯಾಮ್. ಯಾಕಂದರೆ ಹೈನುಗಾರಿಕೆ ಮೊದಲಿನಿಂದ ಬಂದಂಥ ಒಂದು ಒಂದು ನಮ್ಮಲ್ಲಿ ಇರುವಂಥ ಒಂದು ವ್ಯವಸ್ಥೆ. ಆ ಹೈನುಗಾರಿಕೆಯಲ್ಲಿ ಇವತ್ತು ಇಲ್ಲಿ ಡೈರಿ ಫಾರ್ಮರ್ ಎಂಟರ್ಪ್ರಿನರ್ ಆಗಿ ಅವರು ಸರ್ಟಿಫಿಕೇಟ್ ಪಡೆದಾಗ ಅವ್ರದ್ದೇ ಆದಂಥ ಹಸುಗಳ ಒಂದು ಗೋಟಾ ಅಂತಾರೆ ಅದಕ್ಕೆ, ಗೋಟಾದ ವ್ಯವಸ್ಥೆ ಮಾಡಿಕೊಂಡು ಹತ್ತು ಹದಿನೈದು ಹಸುಗಳನ್ನು ಸಾಕಿ ಅವ್ರದ್ದೇ ಆದಂಥ ಸ್ವಂತ ಉದ್ಯೋಗ ಸೃಷ್ಟಿ ಕೂಡ ಅಲ್ಲಿ ಮಾಡ್ಕೋತಾ ಇದ್ದಾರೆ. ಅಂದರೆ ರೈತರಿಗೆ ಬಹಳ ಪೂರಕವಾದ ಯೋಜನೆ ಅಂತಲೂ ಇದನ್ನು ಹೇಳ್ಬೋದು. ಕೇವಲ ಯುವಕರಿಗೆ ಅಷ್ಟೇ ಅಂತ ಅಲ್ಲ, ಮಹಿಳೆಯರಿಗೆ, ಯುವಕರಿಗೆ, ಯುವತಿಯರಿಗೆ, ರೈತರಿಗೆ ಜಾಸ್ತಿ ಮತ್ತು ಇದನ್ನು ರೈತರು ಉಪಯೋಗ ಪಡಿತಾ ಇದ್ದಾರೆ ಮೇಡಮ್.
ಹ್ಞೂ ಸೊ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾನು ಆಗಲೇ ಹೇಳ್ದ ಹಾಗೆ ಈಗ ಬಂದಿರುವಂಥ ಟೆಕ್ನಾಲಜಿಯನ್ನು ನೋಡಿದಾಗ ನೀವು ಬೀಯಿಂಗ್ ಅ ಟ್ರೈನರ್, ನೀವು ಒಬ್ಬರೇ ಅಲ್ಲ, ಈಗ ಟ್ರೈನಿಂಗನ್ನು ಕೊಡ್ತಾ ಇರುವಂಥ ಅಷ್ಟು ಅಸೋಸಿಯೇಷನ್ಸ್ಗಳಲ್ಲಿ ಏನಿದ್ದಾವೆ, ಹೇಗೆ ಇದನ್ನು ಅಡಾಪ್ಟ್ ಮಾಡ್ಕೊಳ್ತೀರಾ, ಆಯಾ ಟೆಕ್ನಾಲಜಿ ಅನುಗುಣವಾಗಿ ನೀವು ಟ್ರೈನಿಂಗನ್ನು ಕೊಡ್ತೀರಾ ಹೇಗೆ ಅಂತೇಳಿ?
ಪ್ರತಿಯೊಂದಕ್ಕೂ ಸೆಟ್ ಆಗುತ್ತೆ ಮೇಡಮ್. ಅಲ್ಲಿ ಕೇಂದ್ರದಿಂದಾನೇ ಬರುವಾಗ ಯಾವ ಕ್ಷೇತ್ರಕ್ಕೆ ಯಾವ ರೀತಿ ನಾವು ಟ್ರೈನಿಂಗ್ ಕೊಡಬೇಕು, ಯಾವ ಟ್ರೈನಿಂಗ್ಗಳನ್ನ ಕೊಡಬೇಕು ಅನ್ನೋಂಥ ಅವ್ರು ಸೆಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಆ ಸೆಟ್ ಮಾಡಿದಾಗ ಆ ಟ್ರೈನಿಂಗ್ಗಳು ಕೊಟ್ಟಾಗ ಅದನ್ನು ನಾವು ಅಲ್ಲಿ ಟ್ರೈನ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗಾಗಿ ನಾರ್ತ್ ಈಸ್ಟಲ್ಲಿ ಮೇಡಮ್ ಈಗ ಹಾಸ್ಪಿಟಾಲಿಟಿದು ಜಾಸ್ತಿ ಇದೆ, ಇದು hotel management, hospitality, tourism and ಹಾಸ್ಪಿಟಾಲಿಟಿದ್ದು ಈಗ ನಾರ್ತ್ ಈಸ್ಟಲ್ಲಿ ಬೇಕಾಗಿದೆ ಅಂತ ಹೇಳಿ ಅಲ್ಲಿ ಅದನ್ನೇ ಅಲಾಟ್ಮೆಂಟ್ ಮಾಡೋದು, ಈ ರೀತಿ ಟ್ರೈನಿಂಗ್ಗಳನ್ನ ಕೊಡೋ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಕಬ್ಬಿನ ಒಂದು ಜಾಸ್ತಿ ನಾವು ಬೆಳಿತೀವಿ, ನಮ್ಮ ಸೈಡು ಕಬ್ಬ ಜಾಸ್ತಿ ಬೆಳೀತಾರೆ ಅಂದರೆ ಶುಗರ್ ಕೇನ್ ಕಲ್ಟಿವೇಷನ್ದು ಟ್ರೈನಿಂಗ್ಗೆ ಜಾಸ್ತಿ ಒತ್ತ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೇ ರೀತಿ ಪ್ರತಿಯೊಂದು ಕಡೆ ಯಾವ ಏರಿಯಾದಲ್ಲಿ ಜಾಸ್ತಿ ಯಾವುದ್ರದ್ದು ಅವಕಾಶ ಜಾಸ್ತಿ ಇದೆ, ಯಾವುದ್ರದ್ದು ಅವಶ್ಯಕತೆ ಜಾಸ್ತಿ ಇದೆ, ಅದೇ ಟ್ರೈನಿಂಗ್ ಕೊಡುವಂಥ ಕೆಲಸ ಆಗತ್ತೆ ಮ್ಯಾಮ್.
ಈಗ ಒಂದು ವರ್ಗ ಇದೆ, ಏನಂದರೆ ನಾವು ಡಿಗ್ರಿ ಪಾಸ್ಔಟ್ ಮಾಡಿಕೊಂಡ್ರೆ ನಮಗೊಂದು ಕೆಲಸ ಸಿಗುತ್ತೆ ಅಂತ. ನೀವು ಹೇಳಿದಾಗೆ ಇನ್ನೊಂದು ವರ್ಗ, ನಾವು ಸ್ಕಿಲ್ಲನ್ನು ತೆಗೆದುಕೊಂಡ್ರೆ ಒಂದು ರೀತಿ ನಾವು ಏನೋ ಮಾಡಬಹುದು, ಈ ಡಿಗ್ರಿ ಹೋಲ್ಡರ್ಸ್ಗಳಿಗೆ ಸ ಸರಿಗ ಸಮವಾಗಿ ಮಾಡಬಹುದು ಅನ್ನುವಂಥ ಒಂದಷ್ಟು ಮಾತುಕತೆ. ಆದರೆ ಇದೆಲ್ಲನ ನೋಡಿದ್ರೆ ಈ ಕಾರ್ಪೊರೇಟ್ ಸೆಕ್ಟರ್ಸ್ಗಳೇನಿದ್ದಾವೆ ಅವು ಆದ್ಯತೆ ಕೊಡೋದೇ ಡಿಗ್ರಿ ಹೋಲ್ಡರ್ಸ್ಗಳಿಗೆ ಅಂತ ಹೇಳಿ. ಸೊ ಅಂಥ ಸಮಯದಲ್ಲಿ ಏನೆಲ್ಲ ಕಷ್ಟಗಳಾಗುತ್ತೆ, ಎಷ್ಟು ಆಸಕ್ತಿಗಳನ್ನು ಕಾರ್ಪೊರೇಟ್ ಫೀಲ್ಡ್ ಅವರು ನಿಮ್ಮ ಈ ಸ್ಕಿಲ್ ಅಡಿಯಲ್ಲಿ ಬರುವಂಥ ಮಕ್ಕಳಿಗೆ ತೋರಿಸ್ತಿದ್ದಾರೆ ಅಂತ ಹೇಳಿ.
ಇಲ್ಲ, ಕಾರ್ಪೊರೇಟ್ ಕಂಪ್ನಿಗಳಿಗೆ ಡಿಗ್ರಿ ಬೇಕು ಮೇಡಮ್, ಡಿಗ್ರಿ ಇಲ್ಲ ಅಂತ ನಾವು ಅದನ್ನು ಅಲುಗಳೆಯೋಕ್ಕೂ ಬರಲ್ಲ.
ಹ್ಞೂ
ಆದರೆ ನಮ್ಮ ದೇಶದಲ್ಲಿ ಸಾಕ್ಷರತೆ ಜಾಸ್ತಿ ಇದೆ, ಆದರೆ ಆ ಸಾಕ್ಷರತೆಗೆ ಅನುಗುಣವಾಗಿ ತಮ್ಮ ಕೌಶಲ್ಯಗಳನ್ನು ಮರೆತು ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಅವರೇನು, ನಾನು ಅದನ್ನು ಓದ್ಬಿಟ್ರೆ ನನಗೆ ಜಾಬ್ ಸಿಗುತ್ತೆ ಅಥವಾ ನಾನು ಹೋಗ್ಬಿಟ್ರೆ ನನಗೆ ಜಾಬ್ ಸಿಗುತ್ತೆ ಅನ್ನೋದು ಭ್ರಮೆಯಲ್ಲಿದ್ದಾರೆ. ಆದರೆ ಅಲ್ಲಿ ಹೋದಾಗ ಕಂಪ್ಯೂಟರ್ ಆಪ್ರೇಟ್ ಇರ್ಬೋದು, ಅಂದರೆ ಬೇರೆ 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 ವಿಭಿನ್ನವಾದ ಕೆಲಸಗಳಲ್ಲಿ ಮಾಡಬೇಕಾಗತ್ತೆ. ಕೇವಲ ಓದೋದು ಬರೆಯೋದು ಅಷ್ಟೇ ಅಂತ ಇರಲ್ಲ, ಬೇರೆ ಕೆಲಸಗಳು ಇರ್ತವೆ, ಟೆಕ್ನಿಕಲ್ಲಿ ಕೆಲಸಗಳು ಇರ್ತವೆ.
ಹ್ಞೂ
ಆ ಕೆಲಸಗಳಲ್ಲಿ ಅವರು ಕುಡ್ಕೊಂಡಾಗ ಅಲ್ಲಿ ಕೌಶಲ್ಯದ ಅವಶ್ಯಕತೆ ಇದ್ದೇ ಇರುತ್ತದೆ.
ಹ್ಞೂ
ಎಷ್ಟೇ ಎಜುಕೇಷನ್ ಆಗಲಿ, ಅವರು ಎಷ್ಟೇ ಡಬಲ್ ಡಿಗ್ರಿ ಮಾಡಲಿ, ಕೌಶಲ್ಯ ಸರ್ಟಿಫಿಕೇಟನ್ನು ಪಡ್ಕೊಂಡ್ರೆ ಅವ್ರಿಗೇನೆ ಇನ್ನೂ ಹೆಚ್ಚಿನ ಒಂದು ಅವಕಾಶಗಳು ಜಾಸ್ತಿ ಸಿಗ್ತಾವೆ ಹೊರತಾಗಿ ಕಡಿಮೆ ಅಂತೂ ಇಲ್ಲ ಮೇಡಮ್.
ಹ್ಞೂ
ಅದನ್ನು ಕಾರ್ಪೊರೇಟಲ್ಲಿ ಗಮನಿಸ್ತಾರೆ. ಮತ್ತು ಯಾವುದೇ ಕಾರ್ಪೊರೇಟ್ ಕಂಪ್ನಿಯಲ್ಲಿ ಯಾರು ಪಂಕ್ಚುಯಲ್ ಆಗಿ ಮತ್ತು ಆನೆಸ್ಟಾಗಿ ಜಾಸ್ತಿಯಾಗಿ ಕೆಲಸ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಫೋಕಸ್ ಹಾಕಿನೇ ಅವ್ರಿಗೆ ಪ್ರಮೋಷನ್ ಕೊಡೋ ಕೆಲಸ ಮಾಡ್ತಾರೆ ಹೊರತಾಗಿ ಯಾರು ಹೆಂಗಿದ್ದಾರೆ, ಯಾವ ರೀತಿ ಇದ್ದಾರೆ, ಯಾವ ರೀತಿ ಮುಂದುವರಿತಾ ಇದ್ದಾರೆ ನೋಡ್ಕೊಂಡು ಕೆಲಸ ಕೊಡ್ತಾರಲ್ಲ ಮೇಡಮ್.
ಹ್ಞೂ ಹ್ಞೂ
ಯಾಕಂದರೆ ಕಾರ್ಪೊರೇಟಲ್ಲಿ ಆಬ್ವಿಯಸ್ಲಿ ಅವರು ಇರೋದೇ ಅದರ ಬೇಸಿಸ್ ಮೇಲೇ ಕೆಲಸ ಕೊಡೋದು.
ಹೌದು ಸರ್, ಇದುವರೆಗೂ ನಮಗೆ ಈ ಸ್ಕಿಲ್ ಡೆವಲಪ್ಮೆಂಟ್ ಯೋಜನೆ ಬಗ್ಗೆ ತುಂಬ ಮಾಹಿತಿ ತಿಳಿಸ್ಕೊಟ್ರೆ ತುಂಬ ಹೃದಯದ ಧನ್ಯವಾದ ನಿಮಗೆ.
Thank you madam, thank you, ಧನ್ಯವಾದ ಮೇಡಮ್. ಈ ಮಾಧ್ಯಮದ ಮೂಲಕ ಇನ್ನೊಮ್ಮೆ ಹೇಳಬೇಕಂದ್ರೆ ಪ್ರತಿಯೊಂದು ಯುವಕರು ಇದರ ಒಂದು ಸದುಪಯೋಗ ಪಡ್ಕೊಳ್ಳಿ. ಸರ್ಕಾರ ಉಚಿತವಾಗಿ ಕೊಡುವಂಥ ಎಲ್ಲ ಯೋಜನೆಗಳನ್ನು ನೀವು ಪಡ್ಕೊಂಡು ನಿಮ್ಮ ಭವಿಷ್ಯವನ್ನು ನಿರ್ಮಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
Thank you. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ.
ಚಂದನ ಮಂಥನ ಕಾರ್ಯಕ್ರಮವನ್ನು ಸಾಮಾಜಿಕ ಜಾಲತಾಣಗಳಾದ ಯೂಟ್ಯೂಬ್, ಎಕ್ಸ್ ಖಾತೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆಪ್ ಚಾನೆಲ್ ಮೂಲಕವೂ ಸಹ ವೀಕ್ಷಿಸಬಹುದು.